ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಅತ್ಯಂತ ಒಳ್ಳೆಯ ಕೆಲಸಗಳನ್ನ ಮಾಡಿ ನಂತರದಲ್ಲಿ ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿಯೂ ಕೂಡ ಹೊಸ ಹೊಸ ಕಾರ್ಯಕ್ರಮಗಳನ್ನ ಮಾಡುವುದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ರಸ್ತೆಗಳಾಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ನೂತನ ಕಟ್ಟಡದ ಉದ್ಘಾಟನೆ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡಲು ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸದಸ್ಯರಾಗಿರುವಂಥ ಶ್ರೀಯುತ ಗೋಪಾಲಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಗೋಪಾಲಕೃಷ್ಣ ಅವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಿಮಗೂ ಕೂಡ ಸ್ವಾಗತ.
ಸರ್, ಹೇಗಿದ್ದೀರಾ?
ಪರವಾಗಿಲ್ಲ ಸರ್, ಆರಾಮಿದ್ದೀವಿ.
ಓಕೆ. ಗೋಪಾಲಕೃಷ್ಣ ಅವರೇ, ಅಧ್ಯಕ್ಷರಾಗಿ ನಿಮ್ಮ ಅವಧಿಯನ್ನು ಅತ್ಯಂತ ಯಶಸ್ವಿಯಾಗಿ ಮುಗಿಸಿರುವಂಥದ್ದು, ಏನು 1.5-2 ದಿನಗಳ ಹಿಂದೆ ನಿಮ್ಮ ಅಧಿಕಾರ ಅವಧಿಗೆ ಮುಗಿದಿರುವಂಥದ್ದು. ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೆಲಸ ಕಾರ್ಯಗಳು ಖುಷಿ ಇದೆಯಾ?
ನಮಗೆ ನಿನ್ನೆಗೆ ನನ್ನ ಅಧ್ಯಕ್ಷರ ಅವಧಿ ಮುಕ್ತಾಯ ಆಯಿತು. 2.5 ವರ್ಷಗಳ ಕಾಲ ನನಗೆ ಅಧಿಕಾರ ಅಧ್ಯಕ್ಷರ ಹಾಗೆ ಕಾರ್ಯನಿರ್ವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಎಲ್ಲ ಸದಸ್ಯರುಗಳು ನನಗೆ ಅವಕಾಶ ಮಾಡಿಕೊಟ್ಟಿದ್ದರು.
ಹ್ಞೂ
ಅದನ್ನು ನಾನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಎಲ್ಲರನ್ನೂ ಒಗ್ಗೂಡಿಸಿ ಇರುವ ಅನುದಾನಗಳನ್ನೆಲ್ಲ ಕ್ರೋಢೀಕರಿಸಿ ಎಲ್ಲ ಮೆಂಬರ್ಗಳಿಗೂ ಸಮಾನವಾಗಿ ಹಂಚಿಕೊಡ್ತಾ ಏನೇನು ಊರಿಗೆ ವ್ಯವಸ್ಥೆಗಳು ಸರಿಯಾಗಬೇಕು, ಸಣ್ಣ ಪುಟ್ಟವು ಏನು ಎಲ್ಲ ದೊಡ್ಡ ಮಟ್ಟದ ಮಾಡಲಿಕ್ಕೆ ಕೆಲವೆಲ್ಲ ಸರ್ಕಾರದ ಲೆವೆಲಲ್ಲಿ ಮಾಡಬೇಕಾಗ್ತದೆ.
ಹ್ಞೂ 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 ಹ್ಞೂ
ಆದರೆ ನಾವು ಪಂಚಾಯತಿ ಲೆವೆಲಲ್ಲಿ ಏನು ಮಾಡ್ಬೋದು ಆ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ 2 ವರ್ಷಗಳ ಕಾಲ ನಿಭಾಯಿಸ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಓಕೆ
ನಮಗೆ ಸಮಾಧಾನ ಇದೆ.
ಓಕೆ. ಆ ಗೋಪಾಲಕೃಷ್ಣ ಅವರೇ, ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಆ ಮಾಡಿರುವಂತಹ ಅತ್ಯಂತ ಪ್ರಮುಖವಾದ ಕೆಲಸ ಏನು?
ನಾನು ಮೊದಲನೇದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮೊದಲನೇ ಸರಿ ತೀರ್ಮಾನ ಮಾಡಿದ್ದೇನೆಂದರೆ, ಇಲ್ಲಿ ಹಕ್ಕುಪತ್ರಗಳ ಸಮಸ್ಯೆ ಇತ್ತು.
ಹ್ಞೂ
ನಾನು ಹೇಳಬೇಕಂದ್ರೆ ಈಗ 10 ವರ್ಷದಿಂದ ನಾನು ಪಂಚಾಯಿತಿಯ ಮೆಂಬರ್ ಆಗಿ ಅಧ್ಯಕ್ಷನಾಗಿ ಈಗ 10 ವರ್ಷಗಳ ಕಾಲ ಮುಗಿಸಿದ್ದೀನಿ, ಪೂರೈಸಿದ್ದೀನಿ.
ಹ್ಞೂ ಎಸ್. ಹ್ಞೂ
ಒಂದು ಹಿಂದಿನ ಟರ್ಮಲ್ಲಿ ನಮ್ಮ ವೆಂಕಟಕೃಷ್ಣ ಹೆಬ್ಬಾರವರು ಅಧ್ಯಕ್ಷರಾಗಿದ್ದರು. ಆ ಕಾಲದಲ್ಲಿ ಲೇಔಟ್ಗಳನ್ನು ಮಾಡಿದ್ರು.
ಹ್ಞೂ
3 ಲೇಔಟ್ಗಳನ್ನು ಮಾಡಿ 100ಕ್ಕೂ ಹೆಚ್ಚು ಸೈಟ್ಗಳನ್ನು ಮಾಡಿ ಆಗಿತ್ತು.
ಓಕೆ.
ಬಟ್ ವಿತರಣೆ ಆಗಿರಲಿಲ್ಲ, ಯಾರಿಗೂ ಕೊಡಲಿಕ್ಕೆ ತಾಂತ್ರಿಕ ದೋಷಗಳು ಅನೇಕ ಕಾರಣಗಳಿಂದ ಕೊಡಲಿಕ್ಕಾಗಿರಲಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಧ್ಯಕ್ಷನಾಗಿ ನಾನು ಮೊನ್ನೆ ಬಂದು ಮೊದಲನೇ ಮಾಡಿರೋ ಕೆಲಸ ಸರ್ಕಾರದ ಲೆವೆಲಲ್ಲೆಲ್ಲ ಚರ್ಚೆ ಮಾಡಿ ಹಕ್ಕುಪತ್ರಗಳನ್ನು ತರಿಸ್ಕೊಂಡು ಏನು ಫಲಾನುಭವಿಗಳಿದ್ದಾರೆ, 41 ಜನ ಫಲಾನುಭವಿಗಳಿದ್ದರು, ಅಷ್ಟು ಜನಕ್ಕೂ ಕೂಡ ಮೊದಲನೇದಾಗಿ ಹಕ್ಕುಪತ್ರಗಳನ್ನು ವಿತರಿಸಿದ್ವಿ,
ಹ್ಞೂ ಓಕೆ. ಹಕ್ಕುಪತ್ರ ವಿತರಿಸಿರುವಂಥದ್ದು ನಿಮ್ಮ ಮೊದಲ ಕೆಲಸ.
ಮೊದಲನೇ ಕೆಲಸ.
ಓಕೆ.
ಅದಾದ ನಂತರ ಆಮೇಲೆ ಇಲ್ಲಿ ಹಳೆಯ ಹಕ್ಕುಪತ್ರಗಳಿದ್ದು ತುಂಬ 2098ರಿಂದಲೂ ಹಳೆಯ ಹಕ್ಕುಪತ್ರಗಳನ್ನು ಇಲ್ಲಿ ಮನೆ ಕೊಟ್ಟರೆ ಹಕ್ಕುಪತ್ರಗಳನ್ನು ಮನೇಲಿ ಇಲ್ಲಿ ಪಂಚಾಯತಿಲಿ ಇಟ್ಕೊಳ್ತಕ್ಕಂಥ ಒಂದು ಸಿಸ್ಟಮ್ಮು.
ಹ್ಞೂ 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 ಓಕೆ.
ಆದರೆ ಅದನ್ನು ರಿಟರ್ನ್ ಕೊಡ್ತಿರ್ಲಿಲ್ಲ, ತಗೊಂಡೋಗ್ತಿರ್ಲಿಲ್ಲ.
ಹ್ಞೂ
ಕೆಲವರಿಗೆಲ್ಲ ಇಟ್ಟಿದ್ದೀವಿ ಅನ್ನೋದೇ ಗೊತ್ತಿಲ್ಲ, ಯಾಕೆ ಇಟ್ಟಿದ್ದೀವಿ ಅಂತ ಗೊತ್ತಿರಲಿಲ್ಲ.
ಓಕೆ.
ಇಂಥ ಸಂದರ್ಭಗಳಿದ್ದು.
ಹ್ಞೂ
ಆದರೆ ಅದನ್ನು ನಾವು ಸ್ಟಾಫಿಗೆಲ್ಲ ಜವಾಬ್ದಾರಿ ಕೊಟ್ಟು ಅಲ್ಲೆಲ್ಲ ಫೈಲ್ಗಳೊಳಗಡೆಲ್ಲ ಸೇರಿಕೊಂಡಿದ್ದು ಅವನ್ನೆಲ್ಲ ಹುಡುಕಿಸಿ ವಾರಗಟ್ಟಲೆ ಕೆಲಸ ಆಗಿದೆ.
ಹ್ಞೂ ಹ್ಞೂ
ಆದರೆ ಅದನ್ನು ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡಿದ್ವಿ. ಅದರಿಂದ ಕೆಲವಷ್ಟು ಜನ, ಅದರಲ್ಲಿ ಒಂದು 30% ಜನಕ್ಕೆ ಅವರಿಗೆ ಹಕ್ಕುಪತ್ರ ಇದೆ ನಮಗೆ ಅಂತ ಗೊತ್ತಿರಲಿಲ್ಲ.
ಹ್ಮ್. ಓಕೆ.
ಅವರೆಲ್ಲ ಕರೆದು ಕೊಟ್ಟಾಗ ತುಂಬ ಸಂತೋಷದಿಂದ ತಗೊಂಡು ಹೋಗಿದ್ದಾರೆ.
ಹ್ಮ್.
ಕೆಲವರಿಗೆ ಅದು ಏನೋ ಅದರಲ್ಲೂ ಕೂಡ ಗೊಂದಲಗಳು, ಅಸಮಾಧಾನಗಳು ಇರ್ತವೆ.
ಹ್ಮ್. ಓಕೆ.
ಆದರೆ ಅದರಲ್ಲೂ ಕೂಡ ನಮಗೆ ಮನಸ್ಸಿಗೆ ಸಮಾಧಾನ ಇದೆ, ಯಾಕಂದರೆ ಒಳ್ಳೆ ಮಾತುಗಳನ್ನು ಆಡ್ತಿದ್ದಾರೆ ಜನ.
ಓಕೆ. ಓಕೆ. ಅಂದರೆ ಗೋಪಾಲಕೃಷ್ಣ ಒಂದು ಹಕ್ಕುಪತ್ರ ಕೊಟ್ಟಿದ್ದ ವಿಚಾರ ಆದರೆ, ನಂತರ ಅಭಿವೃದ್ಧಿ ವಿಚಾರಗಳಂತ ಬಂದಾಗ ಆ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಾಗ ನಿಮ್ಮೊಂದು ಅತ್ತಿಕೊಡಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಅಧ್ಯಕ್ಷರಾದ ಕಳೆದ ಒಂದು 2.5 ವರ್ಷಗಳ ಅವಧಿಯಲ್ಲಿ ಆಗಿರುವಂತಹ ಪ್ರಮುಖ ಅಭಿವೃದ್ಧಿ ಕೆಲಸ ಕಾರ್ಯಗಳೇನು?
ಅದೇ ಮೊದಲು ಇದೆರಡಾಯಿತು.
ಹ್ಮ್.
ಇನ್ನೂ ಎರಡು ಆಟದ ಮೈದಾನಗಳನ್ನು ಮಾಡಿದ್ದೀವಿ. ಒಂದು ಕಲ್ಲುಗುಡ್ಡೆ, ಅದು ಏನು ಎಷ್ಟು ಜಾಗ ಇದೆ ಅಷ್ಟು ಕೂಡ
ಹ್ಮ್. ಹ್ಮ್. ಓಕೆ. ಹ್ಮ್.
NRGಯ ಅನುದಾನಗಳನ್ನಿಟ್ಟು
ಓಕೆ. ಹ್ಮ್. ಹ್ಮ್.
ಅದನ್ನು ಪೂರ್ಣಗೊಳಿಸಿ ಒಂದು ಕಲ್ಲುಗುಡ್ಡೆ, ಒಂದು ಬಿಳಲ್ಕೊಪ್ಪ ಅತ್ತಿಕೊಡಿಗೆ ಆಟದ ಮೈದಾನಗಳನ್ನು ಪೂರ್ಣ ಮಾಡಿದ್ದೀವಿ.
ಓಕೆ. ಹ್ಮ್. ಹ್ಮ್.
ಇನ್ನೊಂದು, ನಮಗಿಲ್ಲಿ ಸಭಾಭವನ ಇರಲಿಲ್ಲ.
ಓಕೆ.
ಇಲ್ಲಿ ನಮಗೆ ಮಾಡುವ ಮನಸ್ಸಿತ್ತು, ಬಟ್ಟು ಅವಕಾಶಗಳು ಸಿಕ್ಕಿರಲಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ನಮಗೆ ಇಲ್ಲಿ ಈಗ ಬಂದಿರತಕ್ಕಂಥ PD ಅವರು, ಗೀತಾ ಮೇಡಮ್ ಅವರು ಬಂದರು. ಆಮೇಲೆ ನಮ್ಮಲ್ಲಿ ಲೋಕಲ್ಲು ಪ್ರಶಾಂತ್ ಅವರು ಕಾರ್ಯದರ್ಶಿಗಳಿದ್ದಾರೆ, ಅವರು ಎಲ್ಲ ನಮಗೆ ಮಾರ್ಗದರ್ಶನ ಕೊಟ್ಟರು.
ಹ್ಮ್.
ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ.
ಹ್ಮ್.
ಎಲ್ಲ ಸೇರಿಬಿಟ್ಟು ಇದಕ್ಕೊಂದು 8 ಲಕ್ಷ ಹಣವನ್ನು ಕ್ರೋಢೀಕರಿಸಿ ಒಂದು ಹಳೆ ಬಿಲ್ಡಿಂಗನ್ನು ಆಲ್ಟ್ರ್ ಮಾಡಿ ಇವತ್ತು ಉತ್ತಮವಾದ ಸಭಾಭವನವನ್ನು ಮಾಡಿದ್ದೀವಿ.
ಹ್ಮ್. ಓಕೆ. ಓಕೆ.
ಇದು ನಮಗೆ ಪಂಚಾಯತಿ ನಮ್ಮ ಅವಧಿಯಲ್ಲಿ ಸಭಾಭವನ ಆಯಿತು.
ಅಂದರೆ ನಿಮ್ಮ ಒಂದು ಅವಧಿಯಲ್ಲಿ ಪಂಚಾಯತಿಗೆ ಒಂದು ಸಭಾಭವನ ಮಾಡಿರುವಂಥದ್ದು. ಹ್ಮ್.
ಇನ್ನೊಂದು ನಮಗೆ ನಾನು ಬಂದು ಮೊದಲನೇ ಮಾಡಿರೋ ಕೆಲಸ, ಇಲ್ಲಿ ರೆಕಾರ್ಡ್ ರೂಮ್ ಇರಲಿಲ್ಲ.
ಹ್ಮ್. ಓಕೆ.
ಇಲ್ಲಿ ಹಳೆ ಎಲ್ಲ ಬಯಲುಗಳೆಲ್ಲ ಬಯಲು ಎತ್ತಾಕಿ ಯಾರು ಬಂದು ನೋಡೋದು, ಎತ್ಕೊಂಡು ಹೋಗೋದು, ಇಂಥ ಪರಿಸ್ಥಿತಿ ಇತ್ತು.
ಹ್ಮ್. ಓಕೆ. ಹ್ಮ್.
ಅದು ನನಗನ್ಸಿದ್ದು ಇದೆಲ್ಲ ಸಾರ್ವಜನಿಕರ ಆಸ್ತಿ, ದಾಖಲೆಗಳು ಹಾಳಾಗ್ತಿದೆ, ಇದಕ್ಕೆ ಏನಾದ್ರು ಒಂದು ಮಾಡಬೇಕು ಅಂತ ಯತ್ನ ಮಾಡಿ ಅದು ಹಿಂದ್ಗಡೆ ನಮ್ಮದೇನು ಈಗ ಮಾಮೂಲಿ ಆಫೀಸ್ ಇದೆ, ಅದ್ರ ಹಿಂಭಾಗದಲ್ಲಿ ಒಂದು 5 ಲಕ್ಷ ಚಿಲ್ಲರೆ ಅನುದಾನವನ್ನು ಕ್ರೋಢೀಕರಿಸಿ ಅಲ್ಲಿ ಒಂದು ರೆಕಾರ್ಡ್ ರೂಮು, ಆಮೇಲೆ ಒಂದು ಅಡುಗೆ ಮನೆ, ಟಾಯ್ಲೆಟ್, ಬಾತ್ರೂಮನ್ನು ಅದರಲ್ಲೇ ಮಾಡಿದ್ದೀವಿ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್.
ಮುಂಚೆ ನಮಗೆ ಇಲ್ಲಿ ಏನಾಗ್ತಿತ್ತು ಅಂದರೆ, ನಾನು 5 ವರ್ಷದ ಹಿಂದೆ ನೋಡಿದಾಗ ಇಲ್ಲಿ ಸ್ಟಾಫ್ಗಳಿಗೆ ಊಟ ಕಾಫಿ ಸಮೇತ ಸಿಗ್ತಿರ್ಲಿಲ್ಲ, ನಮಗೂ ಕೂಡ ಇರಲಿಲ್ಲ.
ಓಕೆ.
ನಾವು ಎಲ್ಲ ಹೋಗಿ ಕಾಫಿ ಕುಡಿಯುವಂಥ ಪರಿಸ್ಥಿತಿ ಆಗಿತ್ತು.
ಹ್ಮ್.
ಇಲ್ಲೊಂದು ಹೋಟ್ಲಿದೆ, ಅವರು ಇದ್ದರೆ ಎಲ್ಲರೂ ಕಾಫಿ ಮಾಡಿಕೊಡ್ತಿದ್ರು, ಇಲ್ಲಾಂದರೆ ಅದೇ ಮುಚ್ಚಿದರೆ ಇಲ್ಲಿಲ್ಲ, ಈ ಥರದ ಪರಿಸ್ಥಿತಿ ಇತ್ತು.
ಹ್ಮ್. ಹ್ಮ್.
ಇವತ್ತು ಅಡುಗೆ ಕೂಡ ಇಲ್ಲೇ ಮಾಡ್ಕೊಳ್ತಾರೆ ಸ್ಟಾಫು, ಮಧ್ಯಾಹ್ನ ಅಡುಗೆ ಕಾಫಿಯನ್ನು ಇಲ್ಲೇ ಮಾಡ್ಕೊತಾರೆ, ಇಲ್ಲೇ ವರ್ಕ್ ಮಾಡ್ತಿರ್ತಾರೆ.
ಹ್ಮ್. ಓಕೆ.
ನಮಗೆ ಅದು ಸಮಾಧಾನ ಇದೆ.
ಹ್ಮ್.
ಮತ್ತು ಮಹಿಳೆಯರಿಗೆಲ್ಲ ಬಾತ್ರೂಮು, ಟಾಯ್ಲೆಟ್ ರೂಮೆಲ್ಲ ಅಲ್ಲೇ ಮಾಡಿರೋದ್ರಿಂದ ಮಹಿಳೆಯರಿಗೆ ಕೂಡ ಅನುಕೂಲ ಆಗಿದೆ.
ಹ್ಮ್. ಹ್ಮ್.
ಇದು ನಮಗೆ ನಾವು ಮಾಡಿರುವ ಮೊದಲನೇ ಕೆಲಸ.
ಓಕೆ. ಅದೇ ರೀತಿ ಗೋಪಾಲಕೃಷ್ಣ ಅವರೇ, ನೀವು ಅಧ್ಯಕ್ಷ ಸಂದರ್ಭದಲ್ಲಿ ಈ ಭಾಗದ ಶಾಸಕರಾಗಿರುವ ರಾಜೇಗೌಡರು ಕೂಡ ನಿಮ್ಮ ಕಾಂಗ್ರೆಸ್ ಪಕ್ಷದವರೇ, ಜೊತೆಯಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಅವರು ಆ ನಿಮ್ಮ ಒಂದು ಬೇಡಿಕೆಗಳಿಗಾಗಿರ್ಬೋದು, ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಯಾವ ರೀತಿಯಾದ ಸ್ಪಂದನೆಯನ್ನು ನೀಡ್ತಾ ಇದ್ರು?
ಪರವಾಗಿಲ್ಲ, ನಾವು ಅತ್ಯಂತ ಕೇಳಿದ್ದು ಎಲ್ಲದೂ ಮಾಡೋಕ್ಕೆ ಅವ್ರ ಕೈಲೂ ಕಷ್ಟ ಆಗಿದೆ, ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ ಅನುದಾನದ ಸಮಸ್ಯೆಗಳು ಇರ್ತವೆ.
ಹ್ಮ್ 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 ಹ್ಮ್
ಆದರೆ ಅನೇಕ ಕೆಲಸಗಳನ್ನು ನಮಗೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆದರೆ ಹೆಚ್ಚಾಗಿ ಬಸರಿಕಟ್ಟೆ ಭಾಗದಲ್ಲಿ ತುಂಬ ಅನುದಾನವನ್ನು ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ನಮಗೆ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಬಂತು, ಆದರೂ ನಾವು ಕೇಳಿರುವ ಅನುದಾನ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಅವ್ರದ್ದು ಬೇಕಾದ್ರೆ ನಾನೊಂದು ಲೀಸ್ಟೇ ಹೇಳ್ತೀನಿ.
ಹ್ಮ್
ಈಗ ಒಂದು ಬಸರಿಕಟ್ಟೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ವಾಲ್ ಮಾಡಿದ್ದಾರೆ, ಅದು 1.5 ಕೋಟಿಗೂ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ.
ಓಕೆ, ಅದೇ. ಹ್ಮ್ ಹ್ಮ್
ಅದಕ್ಕೆ ಬಸರಿಕಟ್ಟೆ ಸಭಾಭವನ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ.
ಓಕೆ. ಹ್ಮ್ ಹ್ಮ್
ಇನ್ನು ದೇವಸ್ಥಾನಕ್ಕೆ ರಥ ಬೀದಿ ಹೋಗಲಿಕ್ಕೆ ಒಂದು 25 ಲಕ್ಷದ್ದು ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ಟಿದ್ದಾರೆ.
ಓಕೆ. ಹ್ಮ್
ಇನ್ನು ಅಲ್ಲೊಂದು ವೆಟರ್ನರಿ ಆಸ್ಪತ್ರೆ ಆಗಿದೆ 65 ಲಕ್ಷದ್ದು.
ಹ್ಮ್ ಓಕೆ.
ಆಮೇಲೆ ಅದು ಫ್ಲಡ್ಡಲ್ಲಿ ಗುಡ್ಡ ಜಾರಿಬಿಟ್ಟು ಅದು ಫ್ಲಡ್ ಆಗಿಬಿಟ್ಟಿತ್ತು.
ಹ್ಮ್
ಅದನ್ನು ಮಣ್ಣು ತೆಗಿಲಿಕ್ಕೆ ಈಗಾಗಲೇ ಒಂದು 70 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅದು ಕೂಡ ವಾಲ್ ಕೂಡ ನೀಟಾಗಿ ಕಂಪ್ಲೀಟ್ ಆಗಿದೆ.
ಹ್ಮ್ ಓಕೆ.
ಹಾಗೆ ಸದ್ಗುರು ಶಾಲೆ ಹತ್ರ ಒಂದು 75 ಲಕ್ಷ ಅನುದಾನ ಇಟ್ಟು ಅಲ್ಲಿ ಸ್ಕೂಲ್ ಪಕ್ಕದಲ್ಲಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಓಕೆ. ಹ್ಮ್
ಹಾಗೆ ಈ ಕಡೆ ಬಂದಾಗ ಬಿಳಲ್ಕೊಪ್ಪ ಬಸರಿಕಟ್ಟೆ ರಸ್ತೆ ಅದು 3ರಿಂದ 4 ಕೋಟಿ ರೂಪಾಯಿ ಅನುದಾನ ಇಟ್ಟಿದ್ದಾರೆ.
ಹ್ಮ್
ಹಾಗೆ ಇನ್ನು ಅಬ್ಬಿಕಲ್ಲಲ್ಲಿ ಒಂದು ವಾಲು ಧರೆ ಕುಸಿತ ಆಗಿತ್ತು ರಸ್ತೆ, ಅದಕ್ಕೊಂದು ಅನುದಾನ ಇಟ್ಟಿದ್ದಾರೆ.
ಹ್ಮ್
ಮತ್ತು ಚೆನ್ನೆಕಲ್ ಹತ್ರ ಒಂದು ವಾಲ್ ಧರೆ ಕುಸಿತ ಆಗಿದೆ, ಅಲ್ಲಿಯೂ ಕೂಡ ಅನುದಾನವನ್ನು ಇಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್
ಅದು ಮೇನ್ ರಸ್ತೆಗೆಲ್ಲ ಆಗಿದೆ.
ಓಕೆ.
ಬಟ್ ಈ ಕಡೆ ಬಂದಾಗ ಇಲ್ಲಿ ನಮಗೆ ಕಲ್ಗುಡ್ಡೆ ರಸ್ತೆ ಇದೆ, ಆಮೇಲೆ ಇಲ್ಲಿ ಹಳ್ಳಿಗಳ ರಸ್ತೆ ಇದ್ದಾವೆ.
ಹ್ಮ್ ಹ್ಮ್ ಓಕೆ.
ಚೆನ್ನೆಕಲ್ಲು ಈ ಗಿರಿಜನ ಕಾಲೋನಿಗಳು ತುಂಬ ಇದ್ದಾವೆ ಇಲ್ಲಿ, ST SC ಕಾಲೋನಿಗಳು.
ಹ್ಮ್ S. ಹ್ಮ್
ಅಲ್ಲಿ ಚೆನ್ನೆಕಲ್ಲಿಗೆ ಅದು ಯಾವುದು ಆಗಿಲ್ಲ, ಅನುದಾನ ಬಂದಿಲ್ಲ.
ಹ್ಮ್
ಬಟ್ ಹೆರ್ತನ ಕೊಡುಗೆ ಅಲ್ಲಿ ಒಂದು ಕಾಲೋನಿಗೆ ಒಂದು 15 ಲಕ್ಷ ರೂಪಾಯಿ ಇಟ್ಟು ಅದು ರಸ್ತೆ ಕಾಂಕ್ರೀಟ್ ರಸ್ತೆ ಆಗಿದೆ.
ಓಕೆ. ಹ್ಮ್
ಇಲ್ಲಿ ಮೇಲಿನ ಕೊಡುಗೆ ಅಂತ ಒಂದು ಊರಿದೆ, ಅಲ್ಲಿಗೆ ಒಂದು 15 ಲಕ್ಷ ಇಟ್ಟು ಒಂದು ಕಾಮಗಾರಿ ಆಗಿದೆ.
ಹ್ಮ್ ಓಕೆ.
ಹಾಗೆ ಎರಡು TCಗಳಾಗಿದೆ.
ಹ್ಮ್ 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 ಹ್ಮ್
ಇಲ್ಲಿ ಭಾಳ ವರ್ಷದ ಬೇಡಿಕೆ. TC ಒಂದು ಮೇಲಿನ ಕೊಡುಗೆ, ಇನ್ನೊಂದು ಭೀಮಮೆಟ್ಲು ಕಲ್ಲು, ಅದೇ TC ಮಂಜೂರು ಮಾಡಿಕೊಟ್ಟಿದ್ದಾರೆ.
ಹ್ಮ್ ಓಕೆ. ಹ್ಮ್
ಹಾಗೆ ಕಲ್ಗುಡ್ಡೆ ರಸ್ತೆ ಒಂದು 1.5 ಕೋಟಿ ಅನುದಾನ ಇಟ್ಟು ಒಂದು 2 ಕಿಲೋಮೀಟರ್ ರಸ್ತೆ ಆಯಿತು.
ಹ್ಮ್
ಹಾಗೆ ಅಲ್ಲಿ ಒಂದು ವಾಲ್ ಆಗಿದೆ ಒಂದು 40 ಲಕ್ಷದ್ದು.
ಹ್ಮ್
ಇನ್ನು ಮೆಣಸಿನಾಡ್ಯದ ಭಾಗಕ್ಕೆ ಹೋದರೆ ಮೆಣಸಿನಾಡ್ಯ ಹೊರನಾಡು ರಸ್ತೆ ಪೂರ್ತಿ ಮುಗಿಸ್ಕೊಟ್ಟಿದ್ದಾರೆ. ಅದು ಸುಮಾರು ಗ್ಯಾಪ್ ಇತ್ತು, ಅದು ಚೆನ್ನಾಗಾಗಿದೆ ಇವಾಗ.
ಹ್ಮ್ ಓಕೆ. ಹ್ಮ್
ಹೊರನಾಡು ಕೊಟ್ಟು ಶೃಂಗೇರಿ ಹೋಗ್ಲಿಕ್ಕೆ ಓಡಾಡಲಿಕ್ಕೆ ಒಳ್ಳೆಯ ರಸ್ತೆ ಆಗಿದೆ.
ಓಕೆ.
ಹಾಗೆ ದೇವಸ್ಥಾನದ ಹತ್ರ ಒಂದು ಕಾಲು ಸೇತುವೆ ಕೇಳಿದ್ವಿ, ಒಂದು 35 ಲಕ್ಷದ್ದು, ಅದು ಅಚ್ಚುಕಟ್ಟಾಗಿ ಆಗಿದೆ.
ಹ್ಮ್ ಹ್ಮ್
ಹಾಗೆ ದೇವಸ್ಥಾನದ ಹತ್ರ ಒಂದು ಸಭಾಭವನ ಮಾಡಿಕೊಟ್ಟಿದ್ದಾರೆ ಒಂದು 2 ಲಕ್ಷದ್ದು.
ಓಕೆ.
ಇನ್ನು ಹೋರಿಕೊಂಡ ಒಂದು ಗಿರಿಜನ ಕಾಲೋನಿ ಇದೆ, ಅಲ್ಲಿಗೆ ಒಂದು ಅನುದಾನ ಕೇಳಿದ್ವಿ, ಅದಕ್ಕೊಂದು 20 ಲಕ್ಷ ಇಟ್ಟಿದ್ದಾರೆ.
ಓಕೆ. ಹ್ಮ್
ಬಟ್ ಅದು ಲ್ಯಾಂಡ್ ಆರ್ಮಿ ಟೆಂಡರ್ ಆಗಿರೋದ್ರಿಂದ ಡಿಲೇ ಮಾಡ್ತಿದ್ದಾರೆ, ಅದು ವರ್ಕ್ ಆಗಿಲ್ಲ.
ಓಕೆ. ಹ್ಮ್ ಹ್ಮ್
ಇನ್ನು ಗೆದ್ದೆಮನೆ ಕಾಲೋನಿ ಅಂತ ಒಂದು ಊರಿದೆ, ಅದಕ್ಕೊಂದು 12 ಲಕ್ಷ ಅನುದಾನ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಅನುದಾನಗಳು ಬಂದಿದೆ.
ಓಕೆ. ಅಂದಾಜು ಶಾಸಕರ ಕಡೆಯಿಂದ ನಿಮ್ಮೊಂದು ಅತ್ತಿಕೊಡಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಂದು ಎಷ್ಟು ಅನುದಾನ ಬಂದಿರೋದು ಒಂದು ಓವರ್ ಆಲ್?
ಅನುದಾನ ಹಾಂ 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 ಅಲ್ಲ, ನಾನದು ಲೆಕ್ಕ ಹಾಕಿಲ್ಲ, ಬಟ್ ಅದೆಲ್ಲ ದೊಡ್ಡ ವರ್ಕ್ಗಳನ್ನೆಲ್ಲ ಸೇರಿದರೆ ಒಂದು 15 ಕೋಟಿ ಮೇಲೆ ಆಗಿದೆ, ವರ್ಕ್ ಆಗಿದೆ.
ಹ್ಮ್. ಓಕೆ.
ಬಟ್ ನಮಗೆ ಈಗ ಕಾಣ್ತಾ ಇರೋದು, ಮತದಾರರಿಗೆ ಕಾಣ್ತಾ ಇರೋದು ಸಣ್ಣ ಪುಟ್ಟ ರಸ್ತೆಗಳು, ಹಳ್ಳಿ ರಸ್ತೆಗಳಾಗಬೇಕು.
ಎಸ್.
ಈಗ ಇಲ್ಲಿ ಚೆನ್ನೇಕಲ್ ಅನ್ನೋ ಒಂದು ಊರಿಗೆ ಅದು ಇನ್ನೂ ರಸ್ತೆಗಳಾಗಿಲ್ಲ.
ಹ್ಞೂ
ಅಲ್ಲಿ ಗಿರಿಜನರೇ ಟ್ರೈಬಲ್ಸ್ ಇದ್ದಾರೆ.
ಹ್ಞೂ
ಅಲ್ಲಿ ದಿನ ಬೆಳಗಾದರೆ ದಿನ ಹೋದಾಗೆಲ್ಲ ರಗಳೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ತುಂಬ ರಸ್ತೆ ಸಮಸ್ಯೆ ಉಂಟು.
ಓಕೆ.
ಹಾಗೆ ಇನ್ನು ಬೆತ್ತದಕೊಳಲ್ ರಸ್ತೆ, ಅದೊಂದು 3-4 ಕಿಲೋಮೀಟರ್ ರಸ್ತೆ, ಅದು ಕೂಡ ತುಂಬ ವರ್ಷದ್ದು.
ಹ್ಞೂ
ಏಕೆಂದರೆ BJPಯವರು ಏನೂ ಮಾಡಿಲ್ಲ.
ಹ್ಞೂ
ಜೀವರಾಜ್ ಅವರು MLA ಆದಾಗ ಸ್ವಲ್ಪ ವರ್ಕ್ ಮಾಡ್ತಾ ಬಂದಿದ್ದರೆ, ಸ್ವಲ್ಪ ಅನುದಾನಗಳನ್ನು ಕೊಟ್ಟಿದ್ದರೆ ಇಲ್ಲಿ ನಮ್ಮ ಈ ಶಾಸಕರಿಗೆ ಅಷ್ಟು ಸಮಸ್ಯೆ ಆಗ್ತಿರಲ್ಲ ಅನಿಸುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವರ ಯಾವುದೇ ಒಂದು ರಸ್ತೆ ಈ ಭಾಗದ ಅತ್ತಿಕೊಡಿಗೆಯಲ್ಲಿ ಒಂದೇ ಒಂದು ರಸ್ತೆಯನ್ನು ಅವರು ಮಾಡಿರಲಿಲ್ಲ.
ಹ್ಞೂ
ಹಾಗಾಗಿ ಇವರು ಬಂದಮೇಲೆ ಅದು ಹೊಸದಾಗೆ ಮಾಡೋದಾಗಿದ್ದರಿಂದ ಸ್ವಲ್ಪ ಡಿಲೇ ಆಗ್ತಿದೆ.
ಹ್ಞೂ
ಬಟ್ ಇವರು ಇನ್ನೂ 2.5 ವರ್ಷ ಅವಧಿ ಇದೆ, ಎಲ್ಲದನ್ನು ಕೇಳಿದ್ದೀವಿ.
ಹ್ಞೂ ಹ್ಞೂ
ಇನ್ನು ಇಲ್ಲಿ ಕಲ್ಗುಡ್ಡೆ ಬುಡಲ್ಕುಪ್ಪ ರಸ್ತೆ ಅದು 1 ಕೋಟಿ ಅನುದಾನ ಇಟ್ಟಿದ್ದಾರೆ.
ಹ್ಞೂ
ಬಟ್ ಇನ್ನು ಟೆಂಡರ್ ಆಗಿಲ್ಲ, ಅದು ಆಗುತ್ತೆ. ಅದೊಂದು 1.5 ಕಿಲೋಮೀಟರ್ ರಸ್ತೆ ಆಗುತ್ತೆ.
ಓಕೆ. ಹ್ಞೂ
ಹಾಗೆ ರಸ್ತೆ ಬಗ್ಗೆ ಅವರು ಕಾಳಜಿಯನ್ನು ಇಟ್ಟಿದ್ದಾರೆ. ಇನ್ನು ಅನೇಕ ಶಾಲೆಗಳು ಎಲ್ಲವೂ ಕೂಡ ಕುಂಬಾಗಿ ಉದುರ್ತಾ ಇದ್ದು.
ಹ್ಞೂ
ನಾನು ನೋಡ್ದಂಗೆ ಕಲ್ಲುಗುಡ್ಡೆ ಶಾಲೆ ಮಾಡೋ ಸರಿ ಇರಲಿಲ್ಲ, ಬರ್ಕಿನಘಟ್ಟ ಶಾಲೆ ಪೇಂಟ್ ಸುಣ್ಣ ಬಣ್ಣ ಇರಲಿಲ್ಲ, ಬಸರಿಕಟ್ಟೆ ಶಾಲೆ ಸುಣ್ಣ ಬಣ್ಣ ಇರಲಿಲ್ಲ.
ಹ್ಞೂ ಓಕೆ. ಹ್ಞೂ
ಇದು ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲವೂ ಕೂಡ ಅಚ್ಚುಕಟ್ಟಾದ ವಾತಾವರಣನೇ ಇರಲಿಲ್ಲ.
ಹ್ಞೂ ಹ್ಞೂ
ಅವೆಲ್ಲವಕ್ಕೂ ಕೂಡ ಇವರು ಅನುದಾನವನ್ನು ಕೊಟ್ಟಿದ್ದಾರೆ.
ಓಕೆ.
ಇವತ್ತು ಸುಣ್ಣ ಬಣ್ಣ ಆಗಿದೆ, ಮಾಡುಗಳು ರಿಪೇರಿ ಆಗಿದೆ, ಎಲ್ಲ ಕೆಲಸಗಳು ಆಗಿದ್ದಾವೆ, ಕೆಲಸ ಮಾಡಿದ್ದಾರೆ.
ಹ್ಞೂ
ಬಟ್ ಜನಗಳಿಗೆ ಏನಾಗುತ್ತೆ ಅಂದರೆ ಅವ್ರ ಭಾಗದ ಕೆಲಸ ಆದಾಗ ಮಾತ್ರ ನಮ್ದು ಕೆಲಸ ಆಗಿದೆ ಅಂತ, ಎಲ್ಲ ಒಂದು ಕಡೆ ಆದಾಗ ಅದು ನಮ್ಗೆ ಆಗಲಿಲ್ಲ ಅಂತ ಅನಿಸ್ತಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಅದು ಎಲ್ರಿಗೂ ಜನರಿಗೆ ಅನುಕೂಲ ಆಗ್ತಿರ್ತದೆ, ಅದು ಗೊತ್ತಾಗ್ತಿಲ್ಲ ಅಷ್ಟೇ.
ಹ್ಞೂ ಕರೆಕ್ಟ್, ಅದು ಗೊತ್ತಾಗಲ್ಲ ಅದೇ ಸಮಸ್ಯೆ. ಓಕೆ ಓಕೆ. ಅಂದರೆ ಗೋಪಾಲಕೃಷ್ಣ ಅವರಂತ ಬಂದಾಗ ಹೆಚ್ಚಿನ ಅನುದಾನವನ್ನು ಕೇಳ್ತಾರೆ, ಅನುದಾನವನ್ನು ತರಲು ಸತತವಾಗಿ ಪ್ರಯತ್ನ ಪಡ್ತಾರೆ. ನಾನು ತುಂಬ ಕಡೆ ಕೇಳಿದ ಮಟ್ಟಿಗೆ. ನೀವೀಗ ಅನುದಾನ ಕೇಳಕ್ಕೆ ಹೋದ ಸಂದರ್ಭದಲ್ಲಿ ಶಾಸಕರು ನಿಮಗೆ ಯಾವ ರೀತಿಯಾದ ರೆಸ್ಪಾನ್ಸ್ನ ಮಾಡ್ತಾರೆ?
ಸ್ಪಂದನೆ ಮಾಡೇ ಮಾಡ್ತಾರೆ ಅವರು.
ಓಕೆ.
ಸ್ಪಂದನೆ ಇಲ್ಲದೆ ದಿನ ಇಲ್ಲ. ನಾವು ಹೋದಾಗ ಸ್ಪಂದನೆ ಅಂತೂ ಗ್ಯಾರಂಟಿ.
ಹಾಂ. ಹ್ಞೂ
ಆದರೆ ಅಲ್ಲಿ ಕೆಲವರದಷ್ಟು ಮಾಹಿತಿಯ ಕೊರತೆ ಇರ್ತದೆ ಅವರಿಗೆ.
ಹ್ಞೂ
ಈಗ ಒಂದು ರೋಡಿಂದು ಅದಲ್ಲ ಅಂದ್ಬಿಟ್ರೆ ಯಾರಾದರೂ ಒಬ್ಬರು ಪಕ್ಕದಲ್ಲಿರೋರು ಅಥವಾ ಆಚೆ ಈಚೆ ಅವರು ಸ್ವಲ್ಪ ದಿಕ್ಕು ತಪ್ಪಿಸುವಂಥ ಕೆಲಸಗಳು ಆಗ್ತವೆ.
ಹ್ಞೂ ಹ್ಞೂ
ಈಗ ಅವರಿಗೆ ಕೆಲವರಿಗೆ ಈಗ ಅಲ್ಲಿ ಅನುದಾನಗಳು ಬರೋದು, ಕೆಲಸ ಆಗೋದು ಇಷ್ಟ ಇರೋದಿಲ್ಲ.
ಹ್ಞೂ
ಅಂಥವರು ಅಲ್ಲಿಗೆ ಯಾಕೆ ಅನುದಾನ, ಅದು ಹಾಗಾಗಿದೆ ಹೀಗಾಗಿದೆ, ಕೆಲವೊಂದಷ್ಟು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಗಳಾಗ್ತವೆ.
ಹ್ಞೂ ಓಕೆ.
ಆ ಥರದ್ದಿದೆ. ಬಟ್ ಅವರು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ನಮಗೆ.
ಹ್ಞೂ ಹ್ಞೂ
ನಮ್ಮ ಮನೆಗೆ ಹೋದಾಗಲಿ ಎಲ್ಲ ಕಂಡಲ್ಲಿ ಮಾತಾಡಿದಾಗಲೂ ಅನುದಾನ ನಿಮಗಿಲ್ಲ, ನಿಮಗೆ ಕೊಡೋದಿಲ್ಲ ಅಂತ ಯಾವತ್ತೂ ಹೇಳಿಲ್ಲ.
ಎಲ್ಲ ಕಡೆ ಅನುದಾನ ಕೊಟ್ಟಿದ್ದಾರೆ ಕೇಳಿದೆ.
ಅಲ್ಲ, ಕೊಟ್ಟಿದ್ದಾರೆ ಒಂದು, ಕೊಡಲ್ಲ ಅಂತಲೂ ಹೇಳಿಲ್ಲ. ಎಲ್ಲಾದರೂ ನಮಗೆ ನಿಮಗೆ ಕೊಡ್ತೀವಿ, ನಿಮ್ಮ ಕೆಲಸ ಮಾಡ್ತೀವಿ ಅನ್ನೋದೊಂದು ಹೇಳೇ ಹೇಳ್ತಾರೆ ಅವರು.
ಓಕೆ. ಹ್ಞೂ ಓಕೆ.
ಇದ್ರ ಬಗ್ಗೆ ವಿಶ್ವಾಸ ಇದೆ ನಮಗೆ.
ಓಕೆ. ಹಾಗೆ ಗೋಪಾಲಕೃಷ್ಣ ಅವರೇ, ನಿಮ್ಮೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಒಂದು ಪ್ರಮುಖವಾದ ಸಮಸ್ಯೆ ಏನು?
ಪ್ರಮುಖವಾದ ಸಮಸ್ಯೆ ಮುಖ್ಯವಾಗಿ ರಸ್ತೆನೇ. ಇಲ್ಲಿ ಮಲೆನಾಡಲ್ಲಿ ಈ ಏನು ಕುಡಿಯೋ ನೀರು ರಸ್ತೆ, ನಾನು ಮೊದಲು ಡಿಸೈಡ್ ಮಾಡಿದ್ದು, ನಾವು ಬರುವಾಗ ಎಲ್ಲ ಹಳ್ಳಿ ರಸ್ತೆಗಳಲ್ಲೆಲ್ಲ ಗುಡ್ಡದಿಂದ ಇಲ್ಲೆಲ್ಲ ಜರಿ ಗುಡ್ಡಗಳು, ನೀರು ಬಂದರೆ ಒಂದೇ ಸರಿ ಬರುತ್ತೆ, ಎಲ್ಲ ಕಡೆ ಗುಡ್ಡ, ಎಲ್ಲಿ ಮನೆ ಅಂತಿಲ್ಲ ರಸ್ತೆ ಅಂತಿಲ್ಲ, ಎಲ್ಲ ಹರಿದೋಗ್ಬಿಡ್ತದೆ.
ಎಸ್. ಹ್ಮ್. ಎಸ್. ಹ್ಮ್. ಹ್ಮ್.
ಅದೆಲ್ಲ ನೋಡಿ ನಾವು ಗಮನಿಸಿದ್ದೇನೆಂದರೆ, ನಾನು ಫಸ್ಟು ಟರ್ಮ್ ಸದಸ್ಯನಾದಾಗ ನಾನು ಮೊದಲನೇ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದ್ದೆ ಮೋರಿ ಪೈಪ್ಗಳನ್ನು ಹಾಕಬೇಕು ಈ ಭಾಗದಲ್ಲಿ ಅಂತ.
ಹ್ಮ್. ಹ್ಮ್. ಓಕೆ. ಹ್ಮ್.
ಹಾಗಾಗಿ ನಮ್ಮ ಹೆಬ್ಬಾರವರು ಅದಕ್ಕೆ ಸ್ಪಂದಿಸಿ ಅನುದಾನವನ್ನು ಹೆಚ್ಚಿ ಇಟ್ವಿ. ನಾವು ಇಡೀ ಪಂಚಾಯಿತಿಗೆ ಮೋರಿ ಪೈಪ್ ಹಾಕಲಿಕ್ಕೆ ಅಂತಲೇ ಅನುದಾನ ಇಟ್ವಿ.
ಹ್ಮ್. ಓಕೆ.
ಆದರೆ ಲಾಸ್ಟಿಗೆ ಈ ಕಡೆ ಎಲ್ಲ ಒಂದು ಸರಿ ತರಿಸಿದ್ವಿ, ಒಂದು 3 ಲೋಡ್ ಪೈಪ್ ತರಿಸಿದ್ವಿ, ತರಿಸಿ ಇಡೀ ಪಂಚಾಯತಿ ವ್ಯಾಪ್ತಿ ಕೊಟ್ಟು.
ಹ್ಮ್.
ಆಮೇಲೆ ಅದೆಲ್ಲ ಈ ಕಡೆಯವರೆಲ್ಲ ಸ್ವಲ್ಪ ಅದಕ್ಕೆ ಅಪೋಸ್ ಮಾಡಿದರು, ಅದು ಬರೀ ಮೋರಿ ಹಾಕೋದಂದ್ರೆ ಏನು ಹಾಗೆ ಹೀಗೆ ಅಂತ.
ಓಕೆ. ಹ್ಮ್.
ಆಮೇಲೆ ನಾನು ನನ್ನ ಕ್ಷೇತ್ರಕ್ಕೆ ಮಾತ್ರ ನಾವು ಪೈಪ್ ತರುವ ಸಿಸ್ಟಮನ್ನು ಇಟ್ಕೊಂಡ್ವಿ.
ಹ್ಮ್. ಹ್ಮ್.
ಈ ಕಡೆ ಎಲ್ಲ ಸ್ವಲ್ಪ ಬದಲಾವಣೆ ಆಯಿತು.
ಹ್ಮ್.
ಹಾಗಾಗಿ ಅಲ್ಲಿ ನಾವು 4ರಿಂದ 5 ಲೋಡ್ ಪೈಪನ್ನು ತಂದಿದ್ವಿ.
ಓಕೆ.
ತಂದುಬಿಟ್ಟು ಈಗಾಗಲೇ 75% ಯಾರ ಮನೆಗೆ ಒಂದು ಹಳ್ಳ ಸರ್ಕಲ್ ಇದ್ದರೂ ಕೂಡ ಅಲ್ಲಿ ಪೈಪ್ಗಳನ್ನು ಹಾಕುವಂಥ ಕೆಲಸ ಮಾಡಿಕೊಟ್ಟಿದ್ವಿ.
ಹ್ಮ್. ಈಗ ಒಬ್ಬ ಅಧ್ಯಕ್ಷರಾದ ಸದಸ್ಯ, ನೀವು ಕೂಡ ಎರಡು ಅವಧಿಗೆ ಸದಸ್ಯರಾಗಿದ್ರಿ, ಒಂದು ಅವಧಿಯ ಅಧ್ಯಕ್ಷರು ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಒಬ್ಬರು ಅಧ್ಯಕ್ಷ ಸದಸ್ಯರಾದ್ರಿಗೆ ಅವರದೇ ಆದ ಕಲ್ಪನೆ ಇರುತ್ತೆ, ಹೌದು ನಾನು ಈ ರೀತಿ ಕೆಲಸ ಮಾಡಬೇಕು, ಒಂದು ನಿರೀಕ್ಷೆ ಅನ್ನೋದು ಇದ್ದೇ ಇರುತ್ತೆ ಸಹಜವಾಗಿ. ಹಾಗೆ ಆ ಗೋಪಾಲಕೃಷ್ಣ ಅವರು ಇಟ್ಕೊಂಡಿದ್ದಂತಹ ನಿರೀಕ್ಷೆ ಸಂಪೂರ್ಣವಾಗಿ ನೀವು ಈಡೇರಿಸಿದ್ದೀನಿ ಅಂತ ಅನ್ಸುತ್ತೆ ನಿಮಗೆ?
ಅದಿಲ್ಲ. ಅದು ಯಾಕಿಲ್ಲ ಅಂದರೆ ಇಲ್ಲಿ ಅನುದಾನದ ಸಮಸ್ಯೆ ಇರ್ತದೆ.
ಹ್ಮ್. ಓಕೆ.
ಈಗ ನಿರೀಕ್ಷೆ ಸುಮಾರಿದ್ದು ನನ್ನವು ಇನ್ನೂ ಇದ್ದಾವೆ.
ಹ್ಮ್. ಹ್ಮ್.
ಬಟ್ ನಾವು ಇಲ್ಲಿ ಪಂಚಾಯತಿ ವ್ಯಾಪ್ತಿಗೆ ಬಂದರೆ ಇಲ್ಲಿ ಸುತ್ತಮುತ್ತ ಈಗ ನನ್ನ ಮನೆ ಚೆನ್ನಾಗಿದ್ದರೆ ಊರು ಚೆನ್ನಾಗಿದ್ದಂಗೆ, ಊರರಿಗೆ ಬಂದರೆ ನನ್ನ ಮನೆಗೆ ಬಂದರೆ ಅವನೇನೋ ಚೆನ್ನಾಗಿದ್ದಾನೆ ಏನೋ ಮಾಡ್ತಾನೆ ಅಂತಾರೆ.
ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ನನ್ನ ಮನೆನೇ ಸರಿ ಇಲ್ಲ ಅಂದಾಗ ಜನ ಏನು ತಿಳ್ಕೊಂತಾರೆ?
ಕರೆಕ್ಟ್.
ಈ ಪಂಚಾಯತಿಯಲ್ಲಿ ಒಂದು ಸುಣ್ಣ ಬಣ್ಣನೇ ಇಲ್ಲ ಅಂದಾಗ ಜನರು ಇವರೇ ಪಂಚಾಯತಿನೇ ಸರಿ ಇಟ್ಕೊಂಡಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಹ್ಮ್. ಹ್ಮ್. ಕರೆಕ್ಟ್.
ಆದರೆ ಈಗ ಇಲ್ಲಿ ಪಂಚಾಯತಿಗಿನ್ನೂ ಸುಮಾರು ಕೆಲಸ ಇದೆ. ಒಂದು 10ರಿಂದ 15 ಲಕ್ಷ ಅನುದಾನ ಬೇಕು.
ಹ್ಮ್. ಹ್ಮ್.
ಒಂದು ಇಂಟರ್ಲಾಕ್ ಹಾಕಿಸುವಂಥ ಕೆಲಸ ಆಗಬೇಕಾಗಿತ್ತು, ಮತ್ತು ಸುತ್ತ ಗಾರ್ಡನ್ ಮಾಡಿ ಒಂದು ಪೈಪ್ಲೈನ್ ಮಾಡಿ ಸ್ಪ್ರಿಂಕ್ಲರು ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ನೀಟಾಗಿ ಒಂದು ಅಚ್ಚುಕಟ್ಟಾದ ವಾತಾವರಣ ನಿರ್ಮಾಣ ಮಾಡಬೇಕನ್ನೋ ಕಲ್ಪನೆ ಇತ್ತು, ಅದು ಉಳಿದಿದೆ.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್.
ಇನ್ನು ಇಂಟರ್ಲಾಕ್ ಹಾಕಬೇಕು, ಗಾರ್ಡನ್ ಮಾಡಬೇಕು, ಅದೆರಡು ಕಲ್ಪನೆಗಳು ಉಳಿದಿದೆ.
ಓಕೆ.
ಅದು ಮುಂದೆ ಬಂದರೆ ಯಾರು ಮಾಡ್ಬೋದಾ ಅಥವಾ ಬಿಡ್ತಾರೋ ಗೊತ್ತಿಲ್ಲ.
ಹ್ಮ್. ಓಕೆ.
ಒಳ್ಳೆ ಮನಸ್ಥಿತಿ ಇರೋರು ಬರಲಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಆದರೆ ಒಳ್ಳೆಯದು.
ಹ್ಮ್. ಓಕೆ. ಓಕೆ.
ಹಾಗೆ ಇನ್ನೂ ಜನಗಳು ಕೇಳಿದ್ದು ರಸ್ತೆಗಳು ತುಂಬ.
ಹ್ಮ್.
ಅದೇ ರಸ್ತೆಗಳನ್ನು ಪೂರೈಸೋಕ್ಕೆ ನಮ್ಮ ಕೈಲಾಗಿಲ್ಲ.
ಹ್ಮ್.
ಎಲ್ಲ ಮನೆಗೂ ನಾನು ಪ್ರತಿಯೊಂದು ಮನೆಗೆ ರಸ್ತೆಗಳನ್ನು ಮಾಡಿದ್ದೀವಿ. ಮೊನ್ನೆ ಕಚ್ಚಾ ರಸ್ತೆ ಅಂತೂ ಇದೆ, ಬಟ್ ಉತ್ತಮವಾದ ರಸ್ತೆ ಇಲ್ಲ.
ಹ್ಮ್. ಹ್ಮ್. ಓಕೆ. ಗೋಪಾಲಕೃಷ್ಣ ಅವರೇ, ಈಗ ನೀವು ಅಧ್ಯಕ್ಷ ಸ್ಥಾನದಲ್ಲಿ ಜನರು ಕೂಡ ನಿಮ್ಮ ಬಳಿ ಬರ್ತಿದ್ರು, ಸಮಸ್ಯೆಗಳನ್ನ ಹೇಳ್ಕೊಳ್ತಾರೋ, ಕೆಲಸ ಕಾರ್ಯಗಳಾಗುವು ಸರ್ವೇ ಸಾಮಾನ್ಯ. ನೀವು ಯಾವ ರೀತಿಯಾದ ಸ್ಪಂದನೆಯನ್ನು ನೀಡ್ತಾ ಇದ್ರಿ, ಜೊತೆಲಿ ಅವ್ರ ಕಡೆಯಿಂದ ಯಾವ ರೀತಿಯಾದ ಒಂದು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಸ್ಪಂದನೆ ಆಗಿರೋದು ಅಥವಾ ಯಾವ ರೀತಿಯಾದ ಒಂದು ಒಪಿನಿಯನ್ ವ್ಯಕ್ತವಾಗ್ತಿತ್ತು?
ಈಗ ಜನ ಕೇಳ್ತಾ ಇದ್ದಾರೆ ನನಗೆ ಈ ಅಂಗನವಾಡಿಯವರು.
ಹ್ಮ್.
ಈಗ ಒಂದು ಅಂಗನವಾಡಿ ಅಂತ ಬಂದಾಗ ಅಲ್ಲಿ ಶ್ರೀಮಂತರ ಮಕ್ಕಳು ಯಾರೂ ಅಂಗನವಾಡಿಗೆ ಹೋಗೋದಿಲ್ಲ.
ಹ್ಮ್. ಎಸ್.
ಅಲ್ಲಿ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರು,
ಹ್ಮ್.
ಅವರೇ ಇರ್ತಾರೆ.
ಹ್ಮ್
ಅಲ್ಲಿ ನಾನು ಸ್ಕೂಲ್ ಅಂಗನವಾಡಿಗಳಿಗೆಲ್ಲ ಅಟೆಂಡ್ ಮಾಡ್ತಾ ಇದ್ದೆ. ಅಟೆಂಡ್ ಮಾಡಿದಾಗ ನೋಡಿದರೆ ಅವರು ಚಾಪೆ ಇಲ್ಲ, ನೆಲದ ಮೇಲೆ ಒಂದು ಯಾರ್ದೋ ಮನೆದು ಬೆಡ್ಶೀಟ್ ತಂದು ಇಲ್ಲ ಇವ್ರ ಮನೆ ಬೆಡ್ಶೀಟ್ ತಗೊಂಡು ಹಾಕಿ ಮಲಗಿಸೋದು, ಆ ಮಕ್ಕಳು ನಿದ್ರೆ ಮಾಡ್ತಿರೋದು ನಾನು ನೋಡ್ತಿದ್ವಿ.
ಹ್ಮ್ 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 ಹ್ಮ್
ಅದು ನನ್ನ ಮನಸ್ಸಿಗೆ ಸರಿ ಅನಿಸ್ಲಿಲ್ಲ. ಮತ್ತು ಅವರೆಲ್ಲ ಪಾಪ ತುಂಬ ಸರಿ ಪಂಚಾಯತಿಗೆ ಮನವಿಯನ್ನು ಕೊಡ್ತಿದ್ರು ಟೀಚರ್ಸ್ಗಳೆಲ್ಲ ಬಂದು.
ಓಕೆ. ಹ್ಮ್
ಆದರೆ ದುಡ್ಡು ಅನುದಾನವನ್ನು ಇಡಲಿಕ್ಕೆ ನಮ್ಮ PDO ಅವರ ರೆಸ್ಪಾನ್ಸು ಅದು ಆಗೋದಿಲ್ಲ ಇಲ್ಲ ಅಂತ ಹೇಳ್ತಾಯಿದ್ರು. ಅದು ನಮಗೆ ಮಾಡಲೇಬೇಕನ್ನೋ ಒಂದು ಕಲ್ಪನೆ ಇತ್ತು.
ಹ್ಮ್ ಓಕೆ.
ಬಟ್ ನಾವು ಒಂದಷ್ಟು ಜನ ದಾನಿಗಳನ್ನು ಕೇಳಿದಾಗ ಅವರು ನಾವೊಂದು 5,000 2,000 ಎಲ್ಲ ಕೊಡ್ತೀವಿ ಅಂತ ಆಯಿತು.
ಹ್ಮ್ ಹ್ಮ್
ಮತ್ತು ನನ್ನ ಗೌರವಧನದಲ್ಲಿ 3 ತಿಂಗಳ ಗೌರವವನ್ನು ಹಾಕಿದ್ದೀನಿ, ಅಧ್ಯಕ್ಷರ ಗೌರವವನ್ನು ಹಾಕಿ 10 ಅಂಗನವಾಡಿ ಬರ್ತವೆ.
ಓಕೆ. ಹ್ಮ್
10 ಅಂಗನವಾಡಿಗಳಿಗೂ 4-4 ಚೇರು, ಟೇಬಲು, 2-2 ಚಾಪೆ, 2-2 ಜಂಪ್ಖಾನ, ಇಷ್ಟನ್ನು ನಾವು ಇದೇ ಪಂಚಾಯತಿ ಹಾಲಲ್ಲಿ ವಿತರಣೆ ಮಾಡಿದ್ದೀವಿ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ. ಓಕೆ.
ಅವರು ಇವತ್ತು ಕೂಡ ಸಂತೋಷ ಪಡ್ತಾರೆ, ಒಳ್ಳೆ ಕೆಲಸ ಆಗಿದೆ ಅಂತ ಎಲ್ಲ ಕಡೆಯೂ ಹೇಳ್ತಾರೆ.
ಹ್ಮ್ ಓಕೆ.
ಆ ಥರ ನನ್ನ ಕೆಲಸಗಳು ಮಾಡಿದ್ದೀವಿ.
ಹ್ಮ್
ಹಾಗೆ ನಾನು ನಮ್ಮ ವಾರ್ಡಲ್ಲಿ 3 ಅಂಗನವಾಡಿ ಇದ್ದಾವೆ, 3ಕ್ಕೂ ಕೂಡ ನಾನು ಫುಡ್ ಸಂಗ್ರಹಿಸಿ ಇಟ್ಕೊಳ್ಳಿಕ್ಕೆ ಬಾಕ್ಸ್ಗಳನ್ನು ನನ್ನ ಅನುದಾನದಲ್ಲೇ ವಿತರಣೆ ಮಾಡಿದ್ದೀನಿ.
ಹ್ಮ್ ಓಕೆ.
ಅದು ನಮಗೆ ಜನರಿಗೆ ಸ್ಪಂದಿಸಿರೋದು.
ಹ್ಮ್
ಹಾಗೆ ಏನಾದರೂ ಸಣ್ಣ ಪುಟ್ಟವೆಲ್ಲ ಬರ್ತವೆ, ಈಗ ಪೊಲೀಸ್ ಕೇಸ್ ಇರ್ಬೋದು, ಬೇರೆ ಬೇರೆ ಫಾರೆಸ್ಟ್ ಸಮಸ್ಯೆ ಇರ್ಬೋದು, ಅಂಥವೆಲ್ಲವಕ್ಕೂ ಕೂಡ ನಾನು ರೆಸ್ಪಾನ್ಸ್ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ. ಹ್ಮ್ ಹ್ಮ್ ಓಕೆ.
ಇನ್ನು
ಗೋಪಾಲಕೃಷ್ಣ ಅವರೇ, ಈಗ ಅದೇ ರೀತಿಯಲ್ಲಿ ಈಗ ಒಂದು ಪಂಚಾಯತಿ ಅಂತ ಬಂದಾಗ ಒಂದು ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರೆ ಬೋರ್ಡ್ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಜೊತೆಗೆ ಅಲ್ಲಿನ ಆಡಳಿತ ವರ್ಗ ಆಗಿರ್ಬೋದು, ನಿಮ್ಮ ಜೊತೆ ಆಯ್ಕೆಯಾಗಿ ಬಂದಿರುವಂತಹ ಸದಸ್ಯರುಗಳು ಕೂಡ ಅದೇ ರೀತಿಯಾದ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದ್ರೆ ಮಾತ್ರ ಒಂದು ಪಂಚಾಯತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಜೊತೆ ಇದ್ದಂತಹ ಸದಸ್ಯರುಗಳಾಗಿರ್ಬೋದು, ನಿಮ್ಮ ಒಂದು ಬೋರ್ಡ್ ವ್ಯಾಪ್ತಿಯ ಅಧಿಕಾರಿಗಳು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಯಾವ ರೀತಿಯಾದ ಸ್ಪಂದನೆ ನೀಡೋದ್ರ ಜೊತೆಯಲ್ಲಿ ಹೇಗೆ ಒಗ್ಗೂಡಿ ಯಾವ ರೀತಿಯಾದ ಕೆಲಸವನ್ನು ಮಾಡ್ತಾ ಇದ್ರಿ?
ಮೆಂಬರ್ಸ್ಗಳು ಹೆಚ್ಚು ಪಂಚಾಯತಿ ಕಡೆ ಬಂದಿದ್ದು ಕಡಿಮೆ, ಆದರೆ ಉಪದ್ರ ಮಾಡಲಿಲ್ಲ.
ಹ್ಮ್ ಓಕೆ.
ಈಗ ಯಾವ ಕೆಲಸ ಬೇಡ, ಈ ಕೆಲಸ ಬೇಡ, ಅದು ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಈಗ ಅಪೋಸ್ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಸಹಕಾರ ಸಿಕ್ಕಿದೆ, ಉತ್ತಮವಾದ ಸಹಕಾರನೇ ಸಿಕ್ಕಿದೆ.
ಹ್ಮ್ ಓಕೆ.
ಏಕೆಂದರೆ ನೀವು ಹೇಳ್ದಂಗೆ ಸಹಕಾರ ಸಿಗಲಿಲ್ಲ ಅಂದರೆ ಮಾಡೋಕ್ಕಾಗಲ್ಲ.
ಕರೆಕ್ಟು.
ಈಗ ನಾವು ಈ ಬಿಲ್ಡಿಂಗ್ ಮಾಡ್ತಾಯಿದ್ರೆ ಅವರೇನು ಯಾತಕ್ಕೆ ಮಾಡ್ತಾಯಿದ್ರಿ ಏನು ಅಂತ ಯಾರೂ ಕೇಳಿಲ್ಲ, ಕೆಲಸ ಆಗಲಿ ಅಂತಲೇ ಹೇಳಿದ್ದಾರೆ.
ಹ್ಮ್ ಕರೆಕ್ಟು ಅಲ್ವಾ?
ಆ ಥರ ಕೆಲಸಗಳಾಗಿದ್ದಾವೆ, ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್ ಹ್ಮ್
ಮತ್ತು ನಮಗೆ ಮುಂಚಿನವರು PDO ಇದ್ದಾಗ ಸ್ವಲ್ಪ ನಮಗೆ ಅದರದ್ದು ಮಾಹಿತಿಗಳು ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ.
ಹ್ಮ್
ಆದರೆ ಚೇಂಜ್ ಆದಮೇಲೆ ಇವರು ಬಂದ ನಂತರ ಉತ್ತಮವಾದ ಮಾಹಿತಿ ಸಿಕ್ತು, ಎಲ್ಲದನ್ನು ಕ್ರೋಢೀಕರಿಸ್ಕೊಂಡು ಮಾಡೋಕ್ಕೂ ಒಳ್ಳೆಯದಾಯಿತು.
ಹ್ಮ್ ಓಕೆ. ಹ್ಮ್
ಇನ್ನು ನಾವು ಅನೇಕ ಕೆಲಸಗಳನ್ನು ಮಾಡ್ಬೋದು.
ಹ್ಮ್
ಹಾಗೇ ನಮಗಿಲ್ಲಿ ಕಸ ಇಳುವರಿಗೆ ಒಂದು ವೆಹಿಕಲ್ನ ಸಮಸ್ಯೆ ಇದೆ.
ಓಕೆ.
ಅದು ಈಗೊಂದು 6 ಲಕ್ಷ ಅನುದಾನವನ್ನಿಟ್ಟು ಟೆಂಡರಿಗೆ ಕಳಿಸಿದ್ವಿ, ಟೆಂಡರಿಗೆ ಹೋಗಿದೆ.
ಹ್ಮ್.
ಅದು ಯಾಕಂದ್ರೆ ನಮ್ಮ ಬಾಡಿಲೇ ಮಾಡಬೇಕು ಅಂತ ಭಾಳ ಪ್ರಯತ್ನ ಪಟ್ವಿ.
ಹ್ಮ್.
ಅದನ್ನು ಡೋಂಗಲ್ ಸಮಸ್ಯೆ ಒಂದಿದೆ, ಆದರೆ ಡೋಂಗಲ್ ಸಮಸ್ಯೆ ಬಂದ್ಬಿಡ್ತು.
ಈಗ ಒಂದು ವಾಹನ ಇದೆ ಈಗ ನಿಮ್ಮಲ್ಲಿ? ಓಕೆ. ಹಾಂ.
ಡೋಂಗಲ್ ಬರಲಿಲ್ಲ. ಅದು ಬರೋದ್ರಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಮೊನ್ನೆ ಬಂತು.
ಓಕೆ. ಹ್ಮ್.
ಅದು ಟೆಂಡರ್ ಕರೀದು ಲೇಟ್ ಆಯಿತು. ಹಾಗಾಗಿ ಅದೊಂದು ವೆಹಿಕಲ್ ಮಾಡೋದು, ಅದು ಅನುದಾನ ಇದೆ, ವೆಹಿಕಲ್ಲು ಬರುತ್ತೆ, ಬಟ್ ನಮ್ಮ ಅವಧಿಲಿ ಬರಲಿಲ್ಲ ಅನ್ನೋ ಒಂದು ಅಸಮಾಧಾನ ಆಯಿತು ಅಷ್ಟೇ.
ಓಕೆ. ಹ್ಮ್. ಓಕೆ. ಓಕೆ. ಗೋಪಾಲಕೃಷ್ಣ ಅವರೇ, ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ನೀವು 2 ವರ್ಷಗಳನ್ನ ಪೂರೈಸಿರುವಂಥದ್ದು. ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೆಲಸ ಕಾರ್ಯಗಳು ವೈಯಕ್ತಿಕವಾಗಿ ಗೋಪಾಲಕೃಷ್ಣ ಅವರಿಗೆ ಖುಷಿ ತಂದಿದೆಯಾ?
ತಂದಿದೆ, ನಮ್ಮ ಆತ್ಮಸಾಕ್ಷಿ ಒಪ್ಪಿದೆ.
ಓಕೆ. ಓಕೆ.
ಯಾಕಂದರೆ ನಾನು ಯಾರ ಹತ್ರ 1 ರೂಪಾಯಿ ದುಡ್ಡು ಕೇಳಿಲ್ಲ, ಯಾರ ಹತ್ರನೂ ಡಿಮ್ಯಾಂಡ್ ಮಾಡಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಶಾಸಕರ ಮನೆಗೆ ಎಷ್ಟೋ ಜನ ಕರ್ಕೊಂಡು ಹೋಗಿದ್ದೀನಿ. ನನ್ನ ಕಾರು ನಾನೇ ಪೆಟ್ರೋಲ್ ಹಾಕಿ ಅವ್ರನ್ನ ಕರ್ಕೊಂಡು ನಾನೇ ಕಾಫಿ ಟೀ ಕುಡಿಸಿ ಕರ್ಕೊಂಡು ಬಂದಿದ್ದೀನಿ, ಬಿಟ್ಟಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಎಲ್ಲ ಅದೊಂದು ಆಫೀಸಿಗೆ ಬಂದಾಗ ಅಲ್ಲಿಗೂ ಕೂಡ ನನ್ನ ಕಾರಲ್ಲೇ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತೀನಿ ಹೊರತು ನಾನು ಇದುವರೆಗೆ ಯಾರ ಹತ್ರನೂ ಕಾಫಿ ತಿಂಡಿ ಮಾಡಿದ್ದಾಗಲಿ ದುಡ್ಡು ಕೊಡಿ ಅಂತ ಕೇಳಿದ್ದಾಗಲಿ ಇಲ್ಲ.
ಹ್ಮ್. ಹ್ಮ್. ಓಕೆ.
ನನ್ನ ಮನೆ ಇರೋದು ಇಲ್ಲಿಂದ 12 ಕಿಲೋಮೀಟ್ರ್ ದೂರ, 12-13 ಕಿಲೋಮೀಟ್ರ್ ದೂರ ಆಗ್ತದೆ.
ಮೆಣಸಿನಹಳ್ಳಿ.
ಅಷ್ಟು ದೂರದಿಂದ ಬಂದು 13 15 ಕಿಲೋಮೀಟ್ರ್ ಆಗ್ತದೆ. ಅಷ್ಟು ದೂರದಿಂದ ಬಂದು ನಾನು ಪಂಚಾಯತಿಗೆ ಪ್ರತಿ 2 ದಿನಕ್ಕಾದರೂ ಒಂದು ನಾನು ಪಂಚಾಯತಿಗೆ ಅಟೆಂಡ್ ಮಾಡಿದ್ದೀನಿ ನಾನು ಅಧ್ಯಕ್ಷ ಆದ ನಂತರ.
ಹ್ಮ್. ಓಕೆ.
ಆ ಥರ ಒಂದು ವಿಶ್ವಾಸಗಳನ್ನು ಬೆಳೆಸಿದ್ದೀವಿ ಜನಗಳಿಗೆ.
ಹ್ಮ್.
ಮತ್ತು ಪಂಚಾಯತಿಗೆ ಹೋಗೋಣ, ಏನೋ ಒಂದು ಕೆಲಸ ಆಗುತ್ತೆ ಅಂತ ಒಂದು ನಿರೀಕ್ಷೆಯನ್ನು ತುಂಬ ಇಟ್ಟಿದ್ದಾರೆ ಈಗ.
ಹ್ಮ್.
ಆಮೇಲೆ ಈ ಸ್ವತ್ತುಗಳೆಲ್ಲ ಪೆಂಡಿಂಗ್ ಇದ್ದು ಒಂದಷ್ಟು ಈ ಸ್ವತ್ತುಗಳನ್ನು ಮಾಡಿ ಹಾಕಿದ್ವಿ.
ಹ್ಮ್.
ಇನ್ನೂ ಮಾಡಬೇಕಾಗಿತ್ತು.
ಹ್ಮ್.
ಸರ್ಕಾರದ ಈ ಬದಲಾವಣೆ ಕಾರಣದಿಂದ ಕೆಲವೊಂದು ಈ ಸ್ವತ್ತುಗಳು ಉಳಿದು, ಇಲ್ಲದ್ರೆ ನಾವು ಅನೇಕ ಜನರಿಗೆ ಸಮಸ್ಯೆಯನ್ನು ಬಗೆಹರಿಸಬೇಕು.
ಹ್ಮ್.
ಈಗ ಕೆಲವ್ರದ್ದು ಚೆಕ್ಬಂದಿಗಳ ಸಮಸ್ಯೆ ಇತ್ತು.
ಹ್ಮ್.
ಅಲ್ಲೋಗಿ ನಿಂತಾಗ ಇಲ್ಲಿ ಸಾಗುವಳಿ ಚೀಟಿಲಿ ಒಂಥರ ಇರ್ತದೆ, ಅಲ್ಲೋಗಿ ನೋಡಿದಾಗ ಒಂಥರ ಇರ್ತದೆ.
ಹ್ಮ್.
ಈ ಥರ ಸಮಸ್ಯೆಗಳು ಜಾಸ್ತಿ. ಆದರೆ ನಾವು ಮೀಟಿಂಗಲ್ಲಿ ಒಂದು ತೀರ್ಮಾನನ ಮಾಡಿದ್ವಿ, ಹಳ್ಳಿಗಳಲ್ಲಿ ಯಾರ್ದು ಏನು ಡಿಸ್ಪ್ಯೂಟ್ ಜಾಗ ಇರೋದಿಲ್ಲ.
ಹ್ಮ್. ಹ್ಮ್.
ಈಗ ಪಕ್ಕದಲ್ಲಿ ನಮ್ಮದು ನಮ್ಮದು ಅಂತ ಯಾರು ಬರಲ್ಲ, ಎಲ್ಲ ಒಂದೊಂದು ಮನೆ ಇರ್ತವೆ.
ಹ್ಮ್. ಕರೆಕ್ಟ್.
ಅಂಥ ಪ್ಲೇಸಿಗೆ ಹೋಗಿ ಚೆಕ್ ಬಂದಿ ಸರಿ ಇಲ್ಲ ಅಂದರೆ ನಾವು ಪಂಚಾಯತಿ ಬೋರ್ಡು, ಸಿಬ್ಬಂದಿ, ಅಧ್ಯಕ್ಷರು ಮತ್ತು ಇತರ ಅಧಿಕಾರಿಗಳ ಮುಖಾಂತರ ಹೋಗಿಬಿಟ್ಟು ಚೆಕ್ ಬಂದಿ ನಾವೇ ಹಾಕಿ ನಾವೇ ಈ ಸೊತ್ತು ಮಾಡ್ಕೊಳ್ಳೋಣ ಅನ್ನುವಂಥ ರೆಸಲ್ಯೂಷನ್ ಮಾಡಿದ್ವಿ.
ಹ್ಮ್. ಓಕೆ.
ಅಷ್ಟೊತ್ತಿಗೆ ಬದಲಾವಣೆ ಆಯಿತು. ಈ ಸರ್ಕಾರದ ನಿಯಮ ಬದಲಾವಣೆ ಆಗಿರೋದ್ರಿಂದ ಕೆಲವರಿಗೆ ಈ ಸೊತ್ತು ಮಾಡಿಕೊಡೋದಕ್ಕೆ ಸಾಧ್ಯವಾಗ್ತಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಅದು ಪೆಂಡಿಂಗ್ ಇದೆ. ಅನೇಕ ಜನರಿಗೆ ಬಗೆಹರಿಸ್ಕೊಟ್ಟಿದ್ದೀವಿ ನಾವು.
ಓಕೆ. ಗೋಪಾಲಕೃಷ್ಣ ಅವರೇ, ಈಗ ನಿಮ್ಮ ಅವಧಿ ಮುಗ್ದಿರುವಂಥದ್ದು, 2 ಬಾರಿ ಸದಸ್ಯರಾಗಿ ಒಮ್ಮೆ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಅವಧಿಯನ್ನು ನೀವು ಮುಗಿಸಿದ್ದೀರಾ. ಈಗ ಮತ್ತೊಮ್ಮೆ 2 ತಿಂಗಳಿನಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಮೂರನೇ ಬಾರಿಗೆ ಗೋಪಾಲಕೃಷ್ಣ ಅವರನ್ನ ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನೋಡ್ಬೋದಾ?
ಅದು ನನಗೆ ಗೊತ್ತಿಲ್ಲ. ನಾನು ಯಾಕಂದರೆ ನಾನು ಎಲೆಕ್ಷನಿಂದನೇ ಹಿಂದೆ ಸರಿಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀನಿ.
ಹ್ಮ್.
ನನಗೆ ವೈಯಕ್ತಿಕವಾಗಿ ಸಮಸ್ಯೆ ಇದೆ.
ಹ್ಮ್.
ಯಾಕಂದರೆ ದುಡ್ಡು ಮಾಡೋರಿಗೆ ಹಣ ಮಾಡೋರಿಗೆ ಅಂದರೆ ಇವ್ರು ಹೆಂಗೋ ಮಾಡ್ಕೊತಾರೆ, ನಮಗೆ ಅದಿಲ್ಲ.
ಹ್ಮ್. ಹ್ಮ್.
ನಮ್ಮ ಮನೆಯಿಂದ ತುಂಬ ಸಮಸ್ಯೆ, ಜಮೀನು ಹಾಳಾಗ್ತಿದೆ, ಅಲ್ಲಿ ಜನರ ಸಮಸ್ಯೆ, ನಮ್ಮದು ಮೂಲೆ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಎದ್ದು ಕಾಣ್ತಿದೆ.
ಓಕೆ. ಹ್ಮ್. ಹ್ಮ್. ಓಕೆ.
ಹಾಗಾಗಿ ನಾನು ಸಂಸಾರದ ಕಡೆ ನಮ್ಮದೇ ಜೀವನ ಇರ್ತದಲ್ಲ, ನಾವೇನು ಬಲಿಷ್ಠರಲ್ಲ, ಇರೋದ್ರಲ್ಲಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಬಿಟ್ಟರೆ ತುಂಬ ಬಲಿಷ್ಠ ಏನಲ್ಲ.
ಹ್ಮ್. ಎಸ್. ಹ್ಮ್.
ಹಾಗಾಗಿ ನೋಡೋಣ ಮುಂದೆ ಜನ ಏನು ತೀರ್ಮಾನ ಮಾಡ್ತಾರೆ
ಅಂದ್ರೆ ಮತ್ತೊಮ್ಮೆ ಮೂರನೇ ಬಾರಿ ಸದಸ್ಯರಾಗಿ ಗೋಪಾಲಕೃಷ್ಣ ಅವ್ರನ್ನ ಅತ್ತಿಕೊಡಿಗೆ ಗ್ರಾಮ ಪಂಚಾಯತಿಯಲ್ಲಿ ನೋಡ್ತಾರೆ ಹಾಗಾದ್ರೆ ಇಲ್ಲಿನ ಜನರು.
ನೋಡ್ತಾರೆ ಅಂದರೆ ಜನರಿಗೆ ಬಿಡೋದು, ಅದು ಅವರಿಗೆ ಬಿಟ್ಟಿದ್ದು.
ಹ್ಮ್. ವೈಯಕ್ತಿಕವಾಗಿ ಗೋಪಾಲಕೃಷ್ಣ ಅವರಿಗೆ ಆಸಕ್ತಿ ಇದೆ ಇದಕ್ಕೆ.
ಆಸಕ್ತಿ ಅನ್ನೋದಕ್ಕಿಂತ ನಾವು ಮಾಡಿದ್ದೀವಿ, ಬಟ್ ಈಗಿನ ವ್ಯವಸ್ಥೆ ಪೂರ್ತಿ ಹದಗೆಟ್ಟಿದೆ.
ಹ್ಮ್. ಹ್ಮ್.
ಈಗ ಅನೇಕ ಯೂತ್ಸು ಎಲ್ಲ ನೋಡಿದಾಗ ಒಂದು ಗಂಭೀರದ ಚಿಂತನೆಗಳಿಲ್ಲ, ಗಾಂಭೀರ್ಯತೆ ಇಲ್ಲ.
ಹ್ಮ್.
ಈಗ ಊರಿಗೆ ಏನಾಗಬೇಕು ಅಂತ ಗೊತ್ತಿರಲ್ಲ.
ಹ್ಮ್.
ನನ್ನ ಮನೆ ಹತ್ರ ಏನಾದ್ರು ಒಂದು ಆದರೆ ಮಾತ್ರ ನಂದು ಅಂತ ಬಯಸ್ತಾರೆ, ಊರಿಗೆ ಅದು ನಂದು ಅಂತ ಬಯಸಲ್ಲ.
ಹ್ಮ್. ಹ್ಮ್.
ಈಗ ಊರಿಗೆ ಒಂದು ರಸ್ತೆ ಆದರೆ ಅದು ನಂದು ಅಂತ ಬಯಸಲ್ಲ. ಅದು ನಾನು ಅಲ್ಲಿ ಓಡಾಡ್ತಿರ್ತೀನಿ, ಅದು ನಂದೇ ಆಗಿರ್ತದೆ.
ಹ್ಮ್.
ನನಗೆ ಅವತ್ತು ಒಂದಲ್ಲ ಒಂದಿನ ಆ ರಸ್ತೆ ನನಗೆ ಬಳಕೆಗೆ ಬರ್ತದೆ.
ಹ್ಮ್.
ಆದರೆ ಊರಿಗಾಗಿದೆ ಅಂತ ಸಂತೋಷ ಪಡಲ್ಲ, ಅವನಿಗೆ ನನ್ನ ಮನೇಲಾದರೆ ಮಾತ್ರ ಸಂತೋಷ.
ಕರೆಕ್ಟ್.
ಆ ಥರದ ತೀರ್ಮಾನಕ್ಕೆ ಬಂದಿದ್ದಾರೆ. ಅವ್ರಿಗೆ ವೈಯಕ್ತಿಕ ಬೆನಿಫಿಟ್ ಸಿಕ್ಕಿದಾಗ ಮಾತ್ರ ಖುಷಿ ಪಡ್ತಾರೆ.
ಹ್ಮ್. ಹ್ಮ್.
ನನ್ನ ಕಲ್ಪನೆ ಹಾಗಲ್ಲ, ಊರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ಊರ ಅಭಿವೃದ್ಧಿ ಆದರೆ ನಾವು ಅಭಿವೃದ್ಧಿ ಆಗ್ತೀವಿ, ಜನಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಈ ಥರ ಡಿಸೈಡ್ ಮಾಡಿ ನಾವು ಮೆಣಸಿನಹಾಡಿದ ಭಾಗದಲ್ಲಿ ಹೋರಾಟದಿಂದಲೇ ಬಂದಿದ್ದು.
ಹ್ಮ್. ಹ್ಮ್.
ಹೋರಾಟದಿಂದ ಅನೇಕ ಅಭಿವೃದ್ಧಿಗಳನ್ನು ಕಂಡಿದ್ದೀವಿ ನಾವು.
ಹ್ಮ್. ಓಕೆ. ಹ್ಮ್.
ನೋಡಿ, ನನ್ನ ವಯಸ್ಸಿಗೆ 51ನೇ ವರ್ಷ ನಡೀತಾ ಉಂಟು.
ಹ್ಮ್.
ನಾವು ಕರೆಂಟ್ ನೋಡಿದ್ದು 10 ವರ್ಷದ ನಂತರ, 10 ವರ್ಷದ ಈಚೆ.
ಓಕೆ.
ನನಗೆ 40 ವರ್ಷ ಆಗೋವರೆಗೆ ನಮ್ಮೂರಿಗೆ ಕರೆಂಟ್ ಇಲ್ಲ, ನಾನು ಹುಟ್ಟಿದ್ದಲ್ಲೇ.
ಓಕೆ. ಹಾಂ.
ಅದು ನಾನು ಮೆಂಬರ್ ಆದ ನಂತರ.
ಹ್ಮ್.
ಅವತ್ತು ನಮ್ಮ ರಾಜೇಗೌಡರು ಸೋತಿದ್ರು, ಫಸ್ಟ್ನೇ ಟರ್ಮ್ ನಿಂತು ಸೋತಿದ್ರು.
ಹ್ಮ್.
ಅವತ್ತು DK Shivakumar ಅವರು ಪವರ್ ಮಿನಿಸ್ಟರ್ ಆಗಿದ್ದರು.
ಹ್ಮ್.
ಆ ಟೈಮಲ್ಲಿ ನಾನು ರಾಜೇಗೌಡರ ಮುಖಾಂತರ DK Shivakumar ಮನೆಗೆ ಹೋಗಿ DK Shivakumar ಅವರು ಲೆಟ್ರ್ ಕೊಟ್ಟರು ನಮಗೆ, MDಗೆ ಲೆಟ್ರ್ ಕೊಟ್ಟಿದ್ದರು.
okay. ಹ್ಮ್. ಹ್ಮ್. ಹ್ಮ್.
ಅದ್ರ ಮುಖಾಂತರ ಕೆಲಸ ಸ್ಟಾರ್ಟ್ ಆಗಿ ಆಮೇಲೆ ಎಂಥದೋ ಈ ಸ್ಕೀಮ್ಗಳೆಲ್ಲ ಬದಲಾವಣೆ ಮಾಡಿ ಕೇಂದ್ರ ಸರ್ಕಾರದ ಸ್ಕೀಮ್ ಬಂತು, ಅದೆಲ್ಲ ಆಮೇಲೆ ಆಯಿತು.
ಹ್ಮ್. ಹ್ಮ್.
ಆದರೆ ಫಸ್ಟು ಪ್ರಾರಂಭ ಮಾಡಿ ಬೆಂಡೆ ಕಾಲೋನಿ ಒಂದು ಕಾಲೋನಿಗೆ ಪೂರ್ತಿ ಕರೆಂಟ್ ಮಾಡಿ ಮುಗಿಸಿದ್ವಿ.
ಹ್ಮ್.
ಆಮೇಲೆ ದೀನ್ ದಯಾಳ್ ಉಪಾಧ್ಯಾಯ ಅಂತ ಯೋಜನೆ ಒಂದು ಬಂತು.
ಓಕೆ.
ಅದು ಬಂದರೂ ಫಾರೆಸ್ಟ್ ಕ್ಲಿಯರೆನ್ಸ್ ಎಲ್ಲ ಇಲ್ಲದೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಆದರೆ ನಮ್ಮ ರಾಜೇಗೌಡರು ನಿರಂತರ ಸಂಪರ್ಕದಲ್ಲಿದ್ದರು.
ಹ್ಮ್.
ಅವರ ಹೋರಾಟ ಮತ್ತು ನಮ್ಮ ಹೋರಾಟ ಸಂಪೂರ್ಣ ಯಶಸ್ವಿ ಆಯಿತು.
ಹ್ಮ್.
ಮೆಣಸಿನಹಾಡ್ಯ ಭಾಗಕ್ಕೆ ಪ್ರತಿಯೊಂದು ಮನೆಗೂ ಕರೆಂಟ್ ಕೊಡೋ ಕೆಲಸ ನನ್ನ ಅವಧಿಯಲ್ಲೇ ಆಗಿದೆ.
ಓಕೆ.
ಅದು ಕೂಡ ನಮಗೆ ಸಮಾಧಾನ ಇದೆ. ನಾವು ಯಾಕಂದರೆ ನಾನು ನಮ್ಮೂರಲ್ಲಿ ಕರೆಂಟ್ ನೋಡಿದ್ವಿ, ಒಳ್ಳೆ ಉತ್ತಮವಾದ ರಸ್ತೆ ನೋಡಿದ್ವಿ, ಅನೇಕ ಮನೆ ಎಲ್ಲರ ಮನೆಗಳಿಗೂ ರಸ್ತೆ ನೋಡಿದ್ವಿ.
ಓಕೆ. ಹ್ಮ್. ಹ್ಮ್. ಹ್ಮ್.
ಎಲ್ಲ ನಮ್ಮ ನಿರಂತರ ನಮ್ಮ ಶ್ರಮ ಇದೆ. ನಾನು ಅಲ್ಲಿ ಆಶ್ರಮ ಶಾಲೆಗೆ ಹೋರಾಟ ಮಾಡಿದ್ದೀನಿ, ಅಲ್ಲಿಂದು ಸಮುದಾಯ ಭವನ ಆಗಿದೆ.
ಓಕೆ. ಹ್ಮ್.
ಆಮೇಲೆ ಅಲ್ಲಿಂದು ಆಟದ ಮೈದಾನ ಆಯಿತು ಮೆಣಸಿನಾಡದಲ್ಲಿ.
ಹ್ಮ್
ಮೆಣಸಿನಾಡಿದ ಚಿತ್ರಣ ಇವತ್ತು ಯಾರೂ ನಂಬಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತಿರೋಂಗೆ ಬಡಿಗೆ ಕಟ್ಟಿ ಕಂಬಳಿಯಲ್ಲಿ ಹೊತ್ತಿದ್ರು, ರಸ್ತೆ ಇರಲಿಲ್ಲ ಮೆಣಸಿನಡ್ಡಿಗೆ.
ಹ್ಮ್
ಅದು ಎಲ್ಲದೂ ಕೂಡ ಹೋರಾಟದಿಂದನೇ ಬಂದಿದೆ.
ಓಕೆ.
ಯಾವತ್ತು ಉತ್ತಮವಾದ ಮನಸ್ಥಿತಿ ಇದ್ದರೆ, ಒಳ್ಳೆ ಭಾವನೆಗಳಿದ್ದರೆ ಯಾವ ಕೆಲಸನೂ ಸಾಧಿಸಬಲ್ಲದು ಅನ್ನೋದಕ್ಕೆ ನಾವು ಉದಾಹರಣೆ.
ಹ್ಮ್
ನಾವು ಯಾಕಂದರೆ ಮಾಡಿದ್ದೀವಿ ಮೆಣಸಿನಡ್ಡಿ.
ಮೆಣಸಿನಡ್ಡಿ. ಎಸ್ ಎಸ್.
ಮೆಣಸಿನಡ್ಡಿಯನ್ನು ಗಮನಿಸಿದ್ರೆ ಸಾಕು.
ಓಕೆ.
ಆದರೆ ಅದರಿಂದ ಈಚೆ ಬಂದಾಗ ಆ ಥರದ ಭಾವನೆಗಳು ಇಲ್ಲ, ಸ್ವಲ್ಪ ಕಡಿಮೆ ಇದೆ.
ಹ್ಮ್
ಒಗ್ಗಟ್ಟಿಲ್ಲದೆ ಕಾರಣ. ಈಗ ನಮ್ಮ ಕಲ್ಲುಗುಡ್ಡೆ ಭಾಗಕ್ಕೆ ಬಂದರೆ ಅಲ್ಲಿ ಒಗ್ಗಟ್ಟಿನ ಕೊರತೆ ಉಂಟು.
ಹ್ಮ್
ಇವರು ಆಗಲಿ ಅಂದರೆ ಇನ್ನೊಬ್ರು ಆಗಬಾರ್ದು, ಈ ಥರದ ಒಂದು ಗ್ಯಾಪ್, ಊರಿಗೋಸ್ಕರ ಒಗ್ಗಟ್ಟಾಗಲ್ಲ.
ಹ್ಮ್ ಓಕೆ.
ಇದು ನಮಗೆ ಸ್ವಲ್ಪ ಬೇಜಾರಿದೆ.
ಹ್ಮ್
ಯಾಕಂದರೆ ಊರು ಉದ್ಧಾರ ಆಗಬೇಕು ಅಂದರೆ ಜನ ಒಟ್ಟಾಗಬೇಕು, ಒಳ್ಳೆ ಮನಸ್ಥಿತಿಯಿಂದ ಹೋಗಬೇಕು, ಆಗ ಮಾತ್ರ ಊರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ.
ಓಕೆ. ಗೋಪಾಲಕೃಷ್ಣ ಅವರೇ, ಕೊನೆಯದಾಗಿ ಅಧ್ಯಕ್ಷರಾಗಿ 2 ಅವಧಿ, ಅಧ್ಯಕ್ಷರಾಗಿ 1 ಅವಧಿ, ಸದಸ್ಯರಾಗಿ 2 ಅವಧಿ ಅತ್ಯಂತ ಯಶಸ್ವಿಯಾಗಿ ಮುಗಿಸಿರುವಂಥದ್ದು. ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗಾಗಿರ್ಬೋದು, ಜೊತೆಯಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿದಂಥ ಇಲ್ಲಿನ ನಿಮ್ಮ ಮತದಾರರಾಗಿರ್ಬೋದು, ನಿಮ್ಮ ಆಡಳಿತ, ಎಲ್ಲ ವಿಚಾರಗಳು ಕೂಡ ಕೊನೆಯದಾಗಿ ನಿಮ್ಮ ಮತದಾರರಿಗೆ, ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳಕ್ ಬಯಸ್ತೀರಾ?
ಮತದಾರರಿಗೆ ನಾನು ಮೊದಲನೇದಾಗಿ ಹೇಳೋದಂದರೆ, ಮತದಾರರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ರು ಅಂತ.
ಹ್ಮ್
ಏಕೆಂದರೆ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಕಡಿಮೆ, ಕಾಂಗ್ರೆಸ್ ಅನ್ನೋದು ಇರಲಿಲ್ಲ, JDS ಗೆಲ್ತಾ ಇತ್ತು, BJPಯೇ ನಮ್ಮ ಭಾಗದಲ್ಲಿ ಯಾವಾಗ ನೋಡುವ ಯಾವಾಗಲೂ BJPಯೇ ಬಂದಿದ್ದು, ಕಾಂಗ್ರೆಸ್ಸೇ ಬರಲ್ಲ, JDS ಬರ್ತಾ ಇತ್ತು.
ಹ್ಮ್ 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 ಹ್ಮ್
ನಮ್ಮ ಪಿ ಶೇಷಯ್ಯನವರು ಮಾತ್ರ ಕಾಂಗ್ರೆಸ್ಸಲ್ಲಿ ಮೆಂಬರ್ ಆಗಿದ್ದರು.
ಹ್ಮ್
ಅದರ ನಂತರ ನಾನು ಜನಸಂಪರ್ಕ ಇಟ್ಕೊಂಡು ಹೋರಾಟ ಮಾಡಿದ ಮೇಲೆ ನಾನು ಮತ್ತು NL Nagabhushan ಅವರು ನಿಂತು
ಹ್ಮ್
ಗೆದ್ವಿ. ನಾಗಭೂಷಣ್ ಅವರು ಗೆದ್ದರು, ನಾನು ಗೆದ್ದು ಒಂದು ವರ್ಷ 2 ಮೆಂಬರ್ ಆದ್ವಿ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಮಾರನೇ ವರ್ಷ ಮತ್ತೆ ಪುನಃ ಹಿಂದೆ ಹೋಯ್ತು.
ಹ್ಮ್
ಮೂರನೇ ನಾನು ಒಬ್ಬನೇ ಗೆದ್ದಿರೋದು.
ಎಸ್.
ನಾನು ಟ್ರೈಬಲ್ಸು, ನಾನು ಗೌಡಲ್ ಕಮ್ಯುನಿಟಿಗೆ ಬರ್ತೀನಿ.
ಹ್ಮ್
ಆದರೆ ನನ್ನನ್ನು ಜನರಲ್ ಸೀಟಲ್ಲಿ ಹಾಕಿದೆ. ನಾನು ಜನರಲ್ ಸೀಟಲ್ಲಿ ಬಹುಮತದಿಂದಲೇ ಆಯ್ಕೆ ಮಾಡಿ ಕಳಿಸಿದ್ರು.
ಹ್ಮ್ ಓಕೆ.
ನನಗೆ ಸಂತೋಷ ಇದೆ. ನಾನು PCRD ಬ್ಯಾಂಕಲ್ಲಿ ಬೇರೆ ಈಗ ಡೈರೆಕ್ಟರ್ ಇದ್ದೀನಿ, ಇನ್ನೂ 4 ವರ್ಷ ಇರ್ತೀನಿ. ರಾಜಕೀಯ ಫೀಲ್ಡಿಂದ ಹೋಗೇ ಬಿಟ್ಟಿನಿ ಅಂತಲ್ಲ, ನಾನು ರಾಜಕೀಯ ಫೀಲ್ಡಲ್ಲಿ ಇದ್ದೀನಿ, ಎಲೆಕ್ಟ್ ಮೆಂಬರ್ ಆಗೇ ಇದ್ದೀನಿ ಅಲ್ಲಿ PCRD ಬ್ಯಾಂಕಿಗೆ. ಬಟ್ ಅಲ್ಲಿಯೂ ಕೂಡ ಜನರಲ್ ಸೀಟಲ್ಲೇ ನನ್ನನ್ನು ಅಧ್ಯಕ್ಷರು ಮಾಡಿದರು.
ಹ್ಮ್
ಜನರಲ್ಲೇ, ಅಲ್ಲೇನು ಕೆಟಗಿರಿ ಬರಲಿಲ್ಲ.
ಹ್ಮ್
ಇಲ್ಲಿ ಆಗಿರೋ ಅಧ್ಯಕ್ಷರಾಗಿರೋದು ನಾನು ಜನರಲ್ ಸೀಟಲ್ಲೇ.
ಜನರಲ್ ಸೀಟಲ್ಲಿ. ಎಸ್. ಹ್ಮ್
ಅದು ನನಗೆ ಜನರ ಸಹಕಾರ ಇದೆ ಅನ್ನೋದಕ್ಕೆ ಅವೆಲ್ಲ ಸಾಕು ಹೌದು.
ಅದು ಬೆಸ್ಟ್ ಎಕ್ಸಾಂಪಲ್. ಎಸ್. ಗೋಪಾಲಕೃಷ್ಣ.
ಹಾಗಾಗಿ ನಾನು ಅವರಿಗೆಲ್ಲ ಮತದಾರರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ್ತೀನಿ.
ಹ್ಮ್
ನನ್ನನ್ನು ಪ್ರೀತಿ ವಿಶ್ವಾಸದಿಂದ ನೋಡಿ ಅಧ್ಯಕ್ಷರಾಗಲಿಕ್ಕೆ ಸಹಕರಿಸಿದಂಥ ಮೆಂಬರ್ಸ್ಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಹೇಳಬೇಕು.
ಹ್ಮ್
ಮತ್ತು ನಮ್ಮ ಗೆಲ್ಲಿಸಿದ ಮತದಾರರಿಗೆ ನಾನು ಮೊದಲನೇ ಎಲ್ಲ ರೀತಿಯಿಂದ ನನಗೆ ಸಹಕಾರ ಕೊಟ್ಟವರಿಗೆ ನಾನು ಕೈ ಮುಗಿದು ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ನಮಸ್ಕಾರ.
ಗೋಪಾಲಕೃಷ್ಣ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಎರಡು ಬಾರಿ ಸದಸ್ಯರಾದ ವಿಚಾರ, ನಂತರ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾದ ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ, ನಿಮ್ಮ ಅವಧಿಯಲ್ಲಿ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಶಾಸಕರ ಬಳಿ ಹೋಗಿ ನೀವು ಯಾವ ರೀತಿಯಾದ ಅನುದಾನವನ್ನು ತರ್ತಾ ಇದ್ರಿ, ಜೊತೆಗೆ ಶಾಸಕರು ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ 15 ಕೋಟಿಗೂ ಹೆಚ್ಚು ಅನುದಾನವನ್ನು ಕೊಟ್ಟಿರುವಂಥ ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ನೀವು ಅಧ್ಯಕ್ಷರಾಗಿ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರಿ, ಅದರಲ್ಲೂ ಪ್ರಮುಖವಾಗಿ ಹಕ್ಕುಪತ್ರವನ್ನು ಕೊಟ್ಟಿದ್ದ ವಿಚಾರ ಆಗಿರ್ಬೋದು, ಈ ಸತ್ನ ಸಮಸ್ಯೆ ಬಗೆಹರಿಸಿದ ವಿಚಾರ, ಜೊತೆಯಲ್ಲಿ ಒಂದು ಪಂಚಾಯತಿಗೆ ಒಂದು ಹೊಸದಾಗಿ ಒಂದು ಸಮುದಾಯದ ಕಟ್ಟಡ ಉದ್ಘಾಟನೆ, ಎಲ್ಲ ವಿಚಾರಗಳಾಗಿರ್ಬೋದು, ಹಾಗೆ ಮುಂದಿನ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ತಮ್ಮ ಅವಧಿಯನ್ನ ಅತ್ಯಂತ ಯಶಸ್ವಿಯಾಗಿ ಮುಗಿಸಿರುವಂತಹ ಶ್ರೀಯುತ ಗೋಪಾಲಕೃಷ್ಣ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.